Doctor B T Rudresh sir, ಹೇಳಿ, ಪ್ಯಾರ್ಕೆ ಸೈಡ್ ಎಫೆಕ್ಟ್ ಅಂತ ಹೇಳಿದ ತಕ್ಷಣ ಪ್ರೀತಿ ಬಾಂಧವ್ಯಗಳಲ್ಲಿ ನಾವು ಹೇಳ್ತೀವಿ ಮುಳ್ಳಿನ ಗುಲಾಬಿ ಅಂತ ಹೇಳ್ತೀವಿ. ಪ್ರೀತಿಗೆ ಹಲವಾರು ಉದಾಹರಣೆಗಳು, ವರ್ಣನೆಗಳು, ವಿಮರ್ಶೆಗಳು ಎಲ್ಲವೂ ಸಹಿತ ನಾವು ನೋಡಿದ್ದೀವಿ. ತಮ್ಮ ಪ್ರಕಾರ ಪ್ರೀತಿ ಅಂದರೆ ಏನು, ಇದರಿಂದ ಆಗುವಂಥ ಪರಿಣಾಮಗಳೇನು, ಅದೇ ಪ್ಯಾರ್ಕೆ ಸೈಡ್ ಎಫೆಕ್ಟ್?
ಈಗ ಪ್ರೀತಿ ಮೇಲೆ ನಾನೊಂದು ಪಿ ಎಚ್ ಡಿನೇ ಮಾಡಬಲ್ಬರೆ ಮಾಡಿಬಿಡ್ಬೋದು, ಅಷ್ಟಿದೆ ಪ್ರೀತಿ ಬಗ್ಗೆ.
ಹ್ಮ್ ಹ್ಮ್
ನೀವು ಪ್ಯಾರ್ಕೆ ಸೈಡ್ ಎಫೆಕ್ಟ್ ಅಂತ ಹೇಳಿದಾಗ ಗಂಡು ಹೆಣ್ಣಿನ ನಡುವೆ ಪ್ಯಾರೋ, ಗಂಡು ಗಂಡಿನ ನಡುವೆ ಪ್ಯಾರೋ, ಗಂಡು ಪ್ರಾಣಿಗಳ ನಡುವೆ ಪ್ರಾಣೋ ಪ್ಯಾರೋ, ಪ್ಯಾರ್ ಪ್ಯಾರೋ, ಭೂಮಿ ಜೊತೆ ಪ್ಯಾರೋ, ನೇಚರ್ ಜೊತೆ ಪ್ಯಾರೋ, ಮನುಷ್ಯ ಮನುಷ್ಯ ಜೊತೆ ಪ್ಯಾರೋ ಅನ್ನೋದು ನನಗೆ ದಾರಿಲಿ ಬರ್ತಾ ಯೋಚನೆ ಮಾಡ್ಕೊಂಬಂದೆ.
ಹಾಂ ಹ್ಮ್ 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 ಹಾಂ
ನೋಡೋಣ ಅದೇನು ನೀವು ಕೇಳ್ತೀರೋ ಆಮೇಲೆ ಮುಂದುವರಿಯೋಣ ಅಂತ.
ಓಕೆ.
ನನ್ನ ನನ್ನ ಅರಿವಿನ ಪ್ರಕಾರ ತಾವು ಬಹುಶಃ ಪ್ಯಾರ್ಕಿ ಸೈಡ್ ಎಫೆಕ್ಟ್ ಅಂತ ಕೇಳಿದಾಗ ಆ ಪ್ರೋಮೋದಲ್ಲಿ ಒಂದು ಗಂಡು ಹೆಣ್ಣಿನ ಚಿತ್ರ ಹಾಕಿದ್ರಿ.
ಹ್ಮ್
ಬಹುಶಃ ಪ್ರೀತಿ, ಪ್ರೇಮ, ಕಾಮ ಇವೆಲ್ಲವೂ ಒಂದೇ ಅನ್ನೋ ಥರ ಇವತ್ತಿನ ಪರಿಸ್ಥಿತಿನಲ್ಲಿ ಬಹುಶಃ ನೀವು ಇಂಥದ್ದೊಂದು ಪ್ರೋಗ್ರಾಮು ಈ ಸಮಯದಲ್ಲಿ ಮಾಡಬೇಕಾದ್ರೆ ನನ್ನ ಗ್ರಹಿಕೆ ಏನು ಅಂದರೆ, ಇತ್ತೀಚೆಗೆ ಕಳೆದ ಒಂದು ತಿಂಗಳಿಂದ ನಾವು ಈ ಪ್ಯಾರ್ಕೆ ಸೈಡ್ ಎಫೆಕ್ಟು ಭಾಳ ಹೇಳ್ತಾ ಇದ್ವಿ.
ಎಸ್. ಹ್ಮ್ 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 ಹ್ಮ್
ಇನ್ನೂ ಸತ್ಯ ಹೇಳಬೇಕು ಅಂದರೆ ಕಾಮದ ಸೈಡ್ ಎಫೆಕ್ಟ್ಗಳೇ ಇವು. ನಾವು ಅದನ್ನು ಅತ್ಯಂತ ದುರುಪಯೋಗ, ಇದುವರೆಗೂ ಎಲ್ಲ ಮನುಷ್ಯ ತನಗೆ ಸಿಕ್ಕಿರೋ ಎಲ್ಲವನ್ನು ತನಗೆ ಕೊಟ್ಟಿರೋದನ್ನು ದುರುಪಯೋಗ ಪಡಿಸ್ಕೊಂಡ್ಬಂದಿದ್ದಾನೆ. ಈ ಗಂಡು ಹೆಣ್ಣಿನ ಪ್ರೀತಿನೂ ಅಷ್ಟೇ.
ಹ್ಮ್ ಹ್ಮ್
ಗಂಡು ಹೆಣ್ಣಿನ ಪ್ರೀತಿ ಅನಾದಿ ಕಾಲದಿಂದನೂ ಇದೆ ಅಂತ ನಮಗೂ ನಿಮಗೆ ಎಲ್ಲ ನಾವು ಪುರಾಣಗಳಿಂದನೂ ಕೇಳ್ಕೊಂಬಂದಿದ್ದೀವಿ.
ಹೌದೌದು.
ಹೆಣ್ಣು ಪ್ರೀತಿಯ ಕಡಲು. ನೀವು ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ರಿ. ಅವಳಿಗೆ ಅವಳ ಅಂತರಂಗದ ದನಿಗೆ ದಶ ದಿಕ್ಕುಗಳಲ್ಲೂ ಮಾರ್ದನಿಸುವ ದನಿ ಇದೆ. ಗಂಡು ಹೆಣ್ಣಿನ ಇಂಟ್ರಿಕಸಿ, ಗಂಡು ಹೆಣ್ಣಿನ ಕೆಮಿಸ್ಟ್ರಿ, ಸೃಷ್ಟಿ ಬಗ್ಗೆನೇ ಒಂದು ದೊಡ್ಡ ಇತಿಹಾಸ ಇದೆ.
ಹ್ಮ್ ಓಕೆ,
ಅವರು ಆ ಕ್ರಿಶ್ಚಿಯನ್ರದ್ದು ಅವ್ರದ್ದೇ ಒಂದು ಬೇರೆ. ದೇವರು ಮೊದಲನೇ ದಿವಸ ಗಾಳಿ ಮಾಡಿದ್ನಂತೆ, ಎರಡನೇ ದಿವಸ ಮಣ್ಣು ಭೂಮಿ ಮಾಡಿದ್ನಂತೆ, ಮೂರನೇ ದಿವಸ ಹೀಗೆ ಅದು ಮಾಡ್ದ ಎಲ್ಲ ಮಾಡ್ದ, ಐದನೇ ದಿವಸ ಮನುಷ್ಯನು ಮಾಡಿದ್ನಂತೆ, ಗಂಡಸನ್ ಮಾಡಿದ್ನಂತೆ.
ಕರೆಕ್ಟ್. ಸೃಷ್ಟಿ ಒಂದೊಂದಾಯಿತು ಅಂತ ಹೇಳ್ತಾರೆ.
ಈ ಗಂಡಸು ಸುಮ್ಮನೆ ಇರ್ಲಾರ್ದಲ್ಲೇ ಹೋಗಿ, ಗುರುವೇ ನಾನು ಒಬ್ಬನೇ ಇರೋಕ್ಕಾಗಲ್ಲ, ಇದೇ ಹೆಂಗೆ ಪ್ರಪಂಚ ಅನ್ನಂತೆ. ಅವನು ಕೊನೆಗೆ ಆರನೇ ದಿವಸ ಹೆಣ್ಣು ಮಾಡಿಬಿಟ್ಟು ಏಳನೇ ದಿವಸ ರೆಸ್ಟ್ ತೊಗೊಂಬಿಟ್ಟಂತೆ, ನೀವೇನಾರು ಮಾಡ್ಕೊಳ್ಳಿ ಮುಂದಕ್ಕೆ ಅಂತ. ಮುಂದಿದ್ದಿದ್ದು ಇತಿಹಾಸ ಅಂತ.
ಓಕೆ.
ಕಾಮಕ್ಕೋಸ್ಕರ, ಹುಚ್ಚು ಪ್ರೀತಿಗೋಸ್ಕರ ಸಾಮ್ರಾಜ್ಯಗಳು ಮುಳುಗಿ ಹೋಗಿದ್ದಾವೆ. ಸಾಕಿದ ಹೆಬ್ಬುಲಿಗಳೆರಡು ಸಾಕು ನಾಯಿಗಳ ಹಾಗೆ ಬಾಲ ಅಲ್ಲಾಡಿಸುತ್ತಿದ್ದರೂ ಗೋಧಿ ನಾಗರದ ಮಿರಮಿರ ಬಣ್ಣಕ್ಕೆ ಬೆರಗಾದ ಮ್ಯಾಕ್ಬತ್ ಹೆಣ್ಣಲ್ಲವೇ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಶಿಷ್ಟಾಚಾರ ಅಂದರೆ ಕವಿ ಅದನ್ನು ಹೇಳುವಾಗ ಹೇಳ್ತಾನೆ, ಎರಡು ದೊಡ್ಡ ಅತ್ಯಂತ ದೊಡ್ಡ ಸಾಮ್ರಾಜ್ಯಗಳು ತನ್ನ ಕಣ್ಣೆದುರುಗಡೆ ಇದೆ. ಕಣ್ಣು ಮಿಟಿಸೋದ್ರಲ್ಲಿ ಎರಡು ಸಾಮ್ರಾಜ್ಯನೂ ತನ್ನ ಹತ್ರ ಮಾಡ್ಕೋಬೋದಾಗಿತ್ತು ಮ್ಯಾಕ್ಬತ್ತು. ಕೊನೆಗೆ ಅವರಿಬ್ಬರಿಗೂ ಕೈ ಕೊಟ್ಟು ಮೂರೇ ಜೊತೆ ಹೊಡೋಗ್ತಾಳೆ, ಅವೆರಡು ಸಾಮ್ರಾಜ್ಯ ಮುಳುಗೋಗ್ತವೆ. ಪ್ರೀತಿಗೋಸ್ಕರ ಸಾಮ್ರಾಜ್ಯ ಕಳ್ಕೊಂಡಿದ್ದಾರೆ, ವ್ಯಕ್ತಿತ್ವ ಕಳ್ಕೊಂಡಿರೋರಿದ್ದಾರೆ.
ಹಾಗೆ ಡಾಕ್ಟರ್ ರಾಘವೇಂದ್ರ ಗುರುಗಳೇ, ಈಗ ತಾವು ಹೇಳೋ ಪ್ರಕಾರ ಇವತ್ತಿನ ವಿಷಯಗಳಲ್ಲಿ ನಾವು ಮಾತನಾಡೋದಾಯ್ತು ಅಂದರೆ ತಾವು ಹಿಂದಿನ ಬಾರಿಯೂ ಸಹಿತ ಕಾಮಶಾಸ್ತ್ರದ ಬಗ್ಗೆ ಹಲವಾರು ವಿಶ್ಲೇಷಣೆಯನ್ನು, ಅದರ ಅರ್ಥವನ್ನು, ಏಳು ಅಧ್ಯಾಯಗಳನ್ನು ಅತ್ಯಂತ ವಿವರಣೆಯಾಗಿ ತಾವು ನೀಡಿದ್ರಿ. ಇಲ್ಲಿ ಬರುವಂಥದ್ದು ಏನಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವತ್ತಿನ ವಿಷಯಕ್ಕೆ ಎಷ್ಟರ ಮಟ್ಟಿಗೆ ಪರಿಣಾಮ ನೀಡುತ್ತೆ ಅಂತ ತಾವು ಹೇಳ್ತಾರೆ?
ಎಸ್ ಸರ್, ಮೊದಲನೇದಾಗಿ ನಾನು ನಿಮಗೆ ಮತ್ತು ನಿಮ್ಮ ವಾಹಿನಿಯವರಿಗೆ ನಾನು ಧನ್ಯವಾದ ಮತ್ತು ಶ್ಲಾಘನೆಯನ್ನು ಹೇಳಬೇಕು. ಯಾಕಂದರೆ ನೀವು ಹೇಳಿದ್ರಿ ಕಾಮಶಾಸ್ತ್ರದ ಬಗ್ಗೆ. ಸೊ ವರ್ಲ್ಡ್ ಟೆಲಿವಿಷನ್ ಹಿಸ್ಟ್ರಿನಲ್ಲೇ ಇವತ್ತಿಗೂ ಅದೊಂದು ರೆಕಾರ್ಡು, ಯಾವ ವಾಹಿನಿಯೂ ಸಹ ಟಚ್ ಮಾಡೋಕ್ಕಾಗದೇ ಇರುವಂಥ ಒಂದು ಕಾರ್ಯಕ್ರಮವನ್ನು ತುಂಬ ಧೈರ್ಯವಾಗಿ ಆಯುಷ್ ಆಯುಷ್ ಟಿ ವಿನವರು ತಗೊಂಡು ಯಶಸ್ವಿಯಾಗಿ ನಡೆಸಿದ್ವಿ ನಾವು ಆ ಕಾರ್ಯಕ್ರಮವನ್ನು.
ಹೌದು,
ಆ ವೇದಿಕೆ ನೀವು ನನಗೆ ಕೊಟ್ಟಿದ್ರಿ. So I will be always thankful to you.
Okay,
ಮತ್ತು ಜನ ಕೂಡ ಅಷ್ಟೇ ಅದ್ಭುತವಾಗಿ ರಿಸೀವ್ ಮಾಡಿಕೊಂಡ್ರು. ಇವತ್ತಿಗೂ ಸಹ ಏಳು ವರ್ಷ ಆಗಿದೆ ಕಾರ್ಯಕ್ರಮ ಟೆಲಿಕಾಸ್ಟ್ ಆಗಿ. ಇವತ್ತು ಎಷ್ಟೋ ಜನ ನೋಡಿ ಅದರಿಂದ ಒಂದು ಏನೋ ಒಂದು ಸಲಹೆ ಪಡ್ಕೊಳ್ಳೋದಕ್ಕೆ, ಒಂದು ಮಾರ್ಗದರ್ಶನ ಪಡ್ಕೊಳ್ಳೋದಕ್ಕೆ ನಮ್ಮನ್ನು ಸಂಪರ್ಕಿಸ್ತಾನೆ ಇರ್ತಾರೆ ಇವತ್ತಿನವರೆಗೂ ಸಹ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಸಮಾಜ ಪರವಾಗಿರ್ತಕ್ಕಂಥ ನಿಮ್ಮ ಕಾಳಜಿ ನಿಜವಾಗ್ಲೂ ಮೆಚ್ಚಬೇಕಾಗಿರುವಂಥದ್ದು. ಸೊ ಇವತ್ತು ಟಾಪಿಕ್ ನೀವು ತೊಗೊಂಡಿದ್ದೀರಾ ಪ್ಯಾರ್ ಕೆ ಸೈಡ್ ಎಫೆಕ್ಟ್ ಅಂತ. ನನ್ನ ಎರಡು ಪ್ರಶ್ನೆಗಳು. ಒಂದು, ಇದನ್ನ ಒನ್ ಆಫ್ ಪ್ರೋಗ್ರಾಮ್ ಯಾಕೆ ಮಾಡಿದ್ದೀರಾ, ಯಾಕೆ ಸೀರೀಸ್ ಮಾಡಬಾರ್ದಿಲ್ಲ?
ಓಕೆ, ಹಾಂ,
ಯಾಕಂದ್ರೆ ಆಗಲೇ ಡಾಕ್ಟರ್ ಸಾಹೇಬರು ಹೇಳಿದ ಹಾಗೆ ಇದ್ರಲ್ಲಿ ಪಿ ಹೆಚ್ ಡಿ ಮಾಡ್ಬೋದು ನಾನು ಅಂತ ಹೇಳಿದ್ರು ಅವರು.
ಓಕೆ ಓಕೆ,
ಹಾಗೆ ಒಂದು ಸಾಗರದಷ್ಟು, ಒಂದು ಸಮುದ್ರದಷ್ಟು ಮೆಟೀರಿಯಲ್ ಕಂಟೆಂಟ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ನಾವು ಒನ್ ಅವರ್ ಪ್ರೋಗ್ರಾಮ್ ಖಂಡಿತವಾಗ್ಲೂ ಇದನ್ನು ಹಿಡಿದಿಡೋದಕ್ಕೆ ಆಗೋದೇ ಇಲ್ಲ. ಇದ್ರ ಬಗ್ಗೆ ವಿಶ್ಲೇಷಣೆ ಆಗಬೇಕು. ಯಾಕಂದ್ರೆ ಕಾಲ ಕಾಲಕ್ಕೆ ಜನಗಳು ಜೀವನ ಶೈಲಿ ಬದಲಾವಣೆ ಆಗ್ತಾ ಇರುತ್ತೆ, ನಾವು ನೋಡೋ ರೀತಿಗಳ ಬದಲಾವಣೆ ಆಗುತ್ತೆ, ಭಾವನೆ ಅದೇ ಇರುತ್ತೆ, ಭಾವನೆಯನ್ನು ನಾವು ಅರ್ಥೈಸ್ಕೊಳ್ತಕ್ಕಂಥ ರೀತಿಗಳ ಬದಲಾವಣೆ ಆಗುತ್ತೆ.
ಹೌದು,
So it needs to be redefined for a new generation. ಹಾಗಾಗಿ ಇದು ಹೋಪ್ಫುಲಿ ಇದು ಮತ್ತೆ ಒಂದು ಲಾಂಗ್ ಸೀರೀಸ್ ಆದರೆ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಮೊದಲನೇ ವಿಷಯ. ಎರಡನೇದು, ನೀವು ಪ್ಯಾರ್ ಕೆ ಸೈಡ್ ಎಫೆಕ್ಟ್ಸ್ ಅಂತ ಪ್ರೋಗ್ರಾಮ್ ಇಟ್ಟಿದ್ದೀರಾ, ಟೈಟ್ಲ್ ಇಟ್ಟಿದ್ದೀರಾ ಪ್ರೋಗ್ರಾಮ್ಗೆ. ಆ್ಯಕ್ಚುಲಿ ಇರೋದೆಲ್ಲ ಮೈನ್ ಎಫೆಕ್ಟ್ಸ್ ಸರ್, ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲ.
ಹ್ಞೂ ಓಕೆ,
ಪ್ಯಾರಿಂದ ನೋಡಿ ಏನಾಗುತ್ತೆ, ಒಬ್ಬ ವ್ಯಕ್ತಿ ಪ್ರೀತಿಯಲ್ಲಿ ಬಿದ್ದಾಗ ಆತನ ಸ್ಟೇಟಸ್ ಚೇಂಜ್ ಆಗುತ್ತೆ, ಆತನ ಪ್ರಯಾರಿಟಿ ಚೇಂಜ್ ಆಗುತ್ತೆ, ಆತನ ಫಿನಾನ್ಷಿಯಲ್ ಪೊಸಿಷನ್ ಚೇಂಜ್ ಆಗುತ್ತೆ, ಆತನ ರಿಲೇಷನ್ಶಿಪ್ ಪ್ರಯಾರಿಟಿ ಚೇಂಜ್ ಆಗುತ್ತೆ, ಆತನ ಭಾವನೆಗಳು ಚೇಂಜ್ ಆಗುತ್ತೆ.
ಹ್ಞೂ ಓಕೆ,
ಆತ ಆಗಲಿ ಆಕೆ ಆಗಲಿ ಇದಿಬ್ಬರಿಗೂ ಅಪ್ಲೈ ಆಗುತ್ತೆ, ಕಾಮನ್ ಆಗಿ ಅಪ್ಲೈ ಆಗುವಂಥದ್ದು. ಆಮೇಲೆ <clears throat> ಅವರ ನಡವಳಿಕೆ ಚೇಂಜ್ ಆಗುತ್ತೆ, ವರ್ತನೆ ಚೇಂಜ್ ಆಗುತ್ತೆ, ಎಲ್ಲವೂ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲವೂ ಮೈನ್ ಎಫೆಕ್ಟ್ಸೇ, ಯಾವುದು ಸೈಡ್ ಎಫೆಕ್ಟ್ಸ್ ಅಲ್ಲ.
ಹ್ಞೂ ಓಕೆ
ಸೊ ಹಾಗೆ ಹಾಗೆ ತಗೊಂಡಾಗ ಒಂದು ವ್ಯಕ್ತಿ ಪ್ರೇಮದ ಬಲೆಗೆ ಬಿದ್ದಾಗ ಆ ಆದ ಗಂಡಾಗಲಿ ಹೆಣ್ಣಾಗಲಿ ಎಷ್ಟಲ್ಲಿ ಜೀವನಾನೇ ಒಂದು ರೀತಿಯಲ್ಲಿ ಟೋಟಲ್ ಟಾಪ್ಸಿ ಟರ್ವಿ ಅಂತ ಹೇಳ್ತೀವಿ ನಾವು, ಆ ಪ್ರಕಾರವಾಗಿ ಹೋಗೋ ಸಾಧ್ಯತೆಗಳು ಇರುತ್ತೆ.
ಓಕೆ,
ಬಟ್ ಏನಾಗುತ್ತೆ, ಇದು ಒಂದು ಪ್ರೀತಿಗೆ ಯಾವುದು ವಯಸ್ಸಿಲ್ಲ, ಲವ್ is blind ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅದಕ್ಕೆ ಎಕ್ಸ್ಟೆನ್ಷನ್ ಇನ್ನೊಂದು ಮಾತು ಹೇಳ್ತಾರೆ, ಮ್ಯಾರೇಜ್ is I opener ಅಂತ ಅಂದ್ಬಿಟ್ಟು. ಅದಕ್ಕೆ ಮದುವೆ ಆಗಬೇಕು. ಯಾಕೆಂದರೆ ಈಗ ಮೊನ್ನೆ ಯಾರೊಬ್ಬ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇತ್ತೀಚೆಗಷ್ಟೇ ವಿಚ್ಛೇದನ ಪಡ್ಕೊಂಡಂಥ ಒಂದು ಸೆಲೆಬ್ರಿಟಿ ಕಪಲ್, ನನ್ನ ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಬಹಳ ಇಷ್ಟಪಟ್ಟು ಬಹಳ ತುಂಬಾ ಒಂದು ಅದ್ದೂರಿಯಾಗಿ ಮದುವೆ ಮಾಡ್ಕೊಂಡ್ರು ಇಬ್ಬರೂ ಸಹ, ಈಡು ಜೋಡಿಲ್ಲ ಇತ್ಯಾದಿ ಇತ್ಯಾದಿ ಜನರೆಲ್ಲ ಮಾತುಗಳಾಡಿದ್ರು, what ever. ಕೊನೆಗೆ ಆತನ ಈಗ ರಿಯಲೈಸ್ ಆಗಿದ್ದು ಏನಂತಂದ್ರೆ, ಒಂದು ವ್ಯಕ್ತಿ ಜೊತೆ ನಾವು ಒಂದು ಕೋಣೆಯಲ್ಲಿ ಜೀವನ ಮಾಡೋಕ್ಕೆ ಶುರು ಮಾಡಿದಾಗ ಮಾತ್ರ ವಾಸ್ತವದ ಅರಿವಾಗುತ್ತೆ ನನಗೆ ಅನ್ನೋ ಮಾತನ್ನ ಆತನೇ ಇವತ್ತಿನ ದಿವಸ ಹೇಳಿದಾನೆ ಪಾಪ.
ನಾವು ಒಪ್ಕೋಬೇಕು, ಆತನ ಬಗ್ಗೆ ಸಹಾನುಭೂತಿ ಇದೆ, ಅನುಕಂಪ ಇದೆ, what ever said.
Okay.
ಒಂದು ವ್ಯಕ್ತಿ ಬಗ್ಗೆ ಈಗ ನಮಗೆ ಮೊದಲನೇದಾಗಿ ಬರೋದು ಆಕರ್ಷಣೆ ಸರ್. ಇದು ಪ್ರೀತಿ ಅಲ್ಲ, ಇನ್ಫ್ಯಾಚುಯೇಷನ್ ಅಂತ ಹೇಳ್ತೀವಿ. ಈ ಇನ್ಫ್ಯಾಚುಯೇಷನ್ ಲವ್ ಆಗಿ, ಲವ್ ಲಸ್ಟ್ ಆಗಿ, ಲಸ್ಟಿಂದ ಇನ್ನು ಮುಂದಕ್ಕೆ ಹೋಗಿ ಅಡ್ಮಿರೇಷನ್ ಆಗಿ, ಅಡ್ಮಿರೇಷನ್ ಇಂದ ಅಡೋರೇಷನ್ವರೆಗೂ ಹೋಗಬೇಕು, ಅಂದ್ರೆ ಆರಾಧನಾ ಭಾವದವರೆಗೂ ಹೋಗಬೇಕು. ಇದಕ್ಕೆ ಸೆವೆನ್ ಸ್ಟೇಜಸ್ ಆಫ್ ಲವ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಅದನ್ನ I would like to read it out. ಮೊದಲನೇ ಹಂತ ಏನಂತಂದ್ರೆ ದಿಲ್ಕಶಿ ಅಂತ ಹೇಳ್ತಾರೆ. ಸೊ ದಿಲ್ಕಶಿ ಅಂದ್ರೆ ಅಟ್ರಾಕ್ಷನ್ ಅಂತ. ಎಲ್ಲರೂ ಆಗೋದು ಅದೇ ಅಲ್ವಾ ಸರ್? ಫಸ್ಟ್ ಒಂದು ಒಂದು ಗಂಡು ಒಂದು ಹೆಣ್ಣು ಹದಿಹರೆಯದ ವಯಸ್ಸಿಗೆ ಬರ್ತಾ ಇದ್ದ ಹಾಗೆ ಇವತ್ತಿನ ಕಾಲದಲ್ಲಿ ಇನ್ನು ಎಂಟು ಹತ್ತನ ವಯಸ್ಸಿನಲ್ಲೂ ಆಗ್ಬಿಡುತ್ತೆ. ಮಕ್ಕಳು ಮುದ್ದು ಮಾಡ್ತಾರೆ ಒಬ್ಬರನ್ನೊಬ್ಬರನ್ನ, ಅಲ್ಲಿ ಒಂದು ಇನೋಸೆಂಟ್ ಲವ್ ಇರುತ್ತೆ.
ಹೌದು.
ಈಗ ಕಿಂಡರ್ ಗಾರ್ಟನ್ ಮಕ್ಕಳ ಜೊತೆಗಿರ್ತಾರೆ, ಒಂದು ಗಂಡು ಒಂದು ಹೆಣ್ಣಿನ ಜೊತೆಲೇ ಇರಕ್ ಬಯಸ್ತಾಳೆ, ಒಂದು ಹೆಣ್ಣು ಒಂದು ಗಂಡಿನ ಜೊತೆನೇ ಇರಕ್ ಬಯಸ್ತಾಳೆ. ಅದು ಸಹ ಪ್ರಕೃತಿ ಸಹಜ ಅದು. ಈಗ ಒಂದು ಹಂತದಲ್ಲಿ ಅವರು ವಯಸ್ಸಿಗೆ ಬರೋಕ್ ಮುಂಚೆ ಒಂದು ಇನೋಸೆನ್ಸ್ ಇರುತ್ತೆ ಅದರಲ್ಲಿ. ನಮಗೂ ಅಯ್ಯೋ ಮಕ್ಕಳು ಎಷ್ಟು ಮುದ್ದಾಗಿದ್ದಾರೆ ಅಂತ ಅನ್ಸುತ್ತೆ ನಮಗೆ, ತಪ್ಪು ಅಂತ ಅನ್ಸೋದಿಲ್ಲ. ಎಲ್ಲೋ ಅವ್ರು ದೊಡ್ಡವ್ರನ್ನ ಇಮಿಟೇಟ್ ಮಾಡ್ತಾ ಇದ್ದಾರೆ ಅಂತ ಅನಿಸಿದಾಗ ನಾವು ಅವ್ರಿಗೊಂದು ಕಂಟ್ರೋಲ್ ಹಾಕ್ತೀವಿ, ಇದು ಹಿಂಗೆ ಮಾಡಬೇಡ, ಹಾಗೆ ಮಾಡಬೇಡ, ಇಷ್ಟರಲ್ಲೇ ಇರೋ ಅನ್ನೋದನ್ನ ಹೇಳ್ಕೊಡ್ತೀವಿ.
ಓಕೆ.
ಒಂದು ವಯಸ್ಸು ಬಂದಾಗ ಹದಿಹರೆಯ ಅಡೋಲಸೆನ್ಸ್ ಅಂತ ಬಂದಾಗ ಏನಾಗುತ್ತೆ, ಫಸ್ಟ್ ಥಿಂಗ್ ಬರೋದು ಅವ್ರ ಲೈಫ್ ಮೇಲೆ ದಿಲ್ ಕಶಿ ಅನ್ನೋದು, ಅಂದ್ರೆ ಅಟ್ರಾಕ್ಷನ್ ಅನ್ನೋಂಥದ್ದು. ನೆಕ್ಸ್ಟ್ ಲೆವೆಲ್ ಇನ್ನೊಂದು ಸ್ವಲ್ಪ ಹದಿನೇಳು ಹದಿನೆಂಟರವರೆಗೂ ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಉರೀಸ್ ಅಂತ ಹೇಳ್ತಾರೆ, ಅಂದ್ರೆ ಅಟ್ಯಾಚ್ಮೆಂಟ್ ಅಂತ. ಆ ವ್ಯಕ್ತಿನ ಬಿಟ್ಟಿರೋಕ್ಕಾಗೋದಿಲ್ಲಪ್ಪ, ಅವನಿಲ್ಲ ಅಂದ್ರೆ ಆತಾನೇ ಸರ್ವಸ್ವ, ಆಕೆನೇ ಸರ್ವಸ್ವ, ನನ್ನ ಜೀವನನೇ ಆಕೆಗೋಸ್ಕರ ಮುಡುಪಾಗಿ ಇಟ್ಕೊಂಡ್ಬಿಡ್ತೀನಿ ನಾನು, ಆಕೆ ಇಲ್ಲ ಅಂದ್ರೆ ನಿರರ್ಥಕ ನನ್ನ ಬಾಳು ಅನ್ನೋ ಭಾವನೆಗಳಲ್ಲಿ ಯಾವಾಗ ಬರುತ್ತೆ ಅಟ್ಯಾಚ್ಮೆಂಟ್, ಉರೀಸ್ ಅನ್ನೋ ಸ್ಟೇಜ್ ಬಂದಾಗ. ನೆಕ್ಸ್ಟ್ ಸ್ಟೇಜ್ ಬಂದು ಇನ್ನು ಸ್ವಲ್ಪ ಮೆಚೂರ್ನೆಸ್ ಬರುತ್ತೆ, ಒಂದು ಇಪ್ಪತ್ತು ಇಪ್ಪತ್ತೆರಡಕ್ಕೆ ಬಂದಾಗ ಮೊಹಬ್ಬತ್ ಅನ್ನೋದು ಬರುತ್ತೆ. ಇದು ಲವ್. ಅವಾಗ ಆ ವ್ಯಕ್ತಿನ ನಾನು ಆ ವ್ಯಕ್ತಿಯ ಕೇವಲ ಫಿಸಿಕಲ್ ಕ್ವಾಲಿಟೀಸ್ ಮಾತ್ರ ಅಲ್ಲದೆ ಸೈಕಲಾಜಿಕಲ್ ಕ್ಯಾರೆಕ್ಟರ್ಸ್ ಆಗ್ಬೋದು, ಫಿಸಿಯಲಾಜಿಕಲ್ ಕ್ಯಾರೆಕ್ಟರ್ಸ್ ಆಗ್ಬೋದು, ಆಕೆಯ ಪ್ರಬುದ್ಧತೆ ಆಗ್ಬೋದು, ಆಕೆಯ ವಿಚಾರಧಾರೆ ಆಗ್ಬೋದು, ಈ ಎಲ್ಲ ವಿಚಾರಗಳಿಗೆ ಇಷ್ಟಪಡೋದಕ್ಕೆ ಶುರು ಮಾಡ್ತೀನಿ ನಾನು. ಆವಾಗ ನನಗೊಂದು ಗರ್ವನೂ ಬರುತ್ತೆ, she is my companion, he is my companion ಅನ್ನೋದೊಂದು ಗರ್ವನೂ ಇರುತ್ತೆ.
okay.
ಅದು ಪ್ರೌಡಾಗಿ ನಾವು ಹೇಳ್ಕೊಳ್ಳೋದು. ಆವಾಗಲ ಆವಾಗ ನಾವು ಡಿಸ್ಪ್ಲೇ ಮಾಡ್ತೀವಿ, ladies and gentleman, I would like to display my girlfriend, I would like to show my boyfriend ಅಂತ ಗರ್ವದಿಂದ ಹೇಳ್ಕೊಡ್ತೀವಿ. ಅದು ಮೊಹಬ್ಬತ್ ಮೂರನೇ ಹಂತಕ್ಕೆ ಬಂದಿರ್ತೀವಿ.
ಹೇಳ್ತಾರೆ.
ನೆಕ್ಸ್ಟ್ ಲೆವೆಲ್ ಬಂದು ಏನಾಗುತ್ತೆ ಅಂದ್ರೆ ಅಕಿದತ್ ಅಂತ, ಟ್ರಸ್ಟ್. ಒಂದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಬಂದಾಗ ನಂಬಿಕೆ ಬರುತ್ತೆ. ನಾವು ಹೇಳ್ತಾರೆ ನನ್ನ ಫ್ರೆಂಡ್ಸ್ ಜೊತೆ ನಾನು ಒಂದು ಟ್ರಿಪ್ ಹೋಗ್ಬಿಟ್ಟು ಬರ್ತೀನಿ ನಾನು ಅಂತ, ಹೋಗ್ಬಿಟ್ಟು ಬಾ, I trust you, I believe you ಅಂತ ಇವನು ಹೇಳ್ತಾನೆ. ಅದು ಬರಬೇಕದು. ಸುಮಾರು ರಿಲೇಷನ್ಶಿಪ್ ಯಾಕೆ ಸಮಸ್ಯೆಗಳಾಗುತ್ತೆ ಅಂದರೆ ಈ ಹಂತ ಹಂತವಾಗಿ ಇದು ಮೈಗ್ರೇಟ್ ಆಗಲ್ಲ, ಮೆಚೂರ್ ಆಗದೆ ಇರೋದ್ರಿಂದಾನೇ ಸಮಸ್ಯೆಗಳಾಗುವಂಥದ್ದು.
ಓಕೆ.
ನೆಕ್ಸ್ಟ್ ಲೆವೆಲ್ಗೆ ಬಂದಾಗ ಅಕಿದತ್ ಬಂದಾಗ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಸಕ್ಸಸ್ ಆಗುತ್ತೆ. ಈಗ ಮೆಜಾರಿಟಿ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಯಾಕೆ ಸಕ್ಸಸ್ ಆಗಲ್ಲ ಅಂದರೆ ಮೊಹಬ್ಬತ್ತಿಂದ ಅಕಿದತ್ಗೆ ಟ್ರಾನ್ಸ್ಫರ್ ಆಗಲ್ಲ, ಅದು ಲವ್ ಇಂದ ಟ್ರಸ್ಟ್ಗೆ ಹೋಗೋದಿಲ್ಲ.
ಓಕೆ.
ಅಲ್ಲಿ ಅವನೇನು ಮಾಡ್ತಾ ಇದ್ದಾನೋ, ಅಲ್ಲಿ ಯಾರ ಜೊತೆ ಕುತ್ಕೊಂಡು ಚಾಟ್ ಮಾಡ್ತಾ ಇದ್ದಾನೋ, ಅಥವಾ ಈ ಹೊತ್ತಲ್ಲಿ ಯಾರ ಹತ್ರ ರಾತ್ರಿ ಒಂದು ಗಂಟೆ ಎಲ್ಲ ಆನ್ಲೈನ್ ಇದ್ದಾನೆ, ಯಾವ ಯಾವ ಜೊತೆ ಚಾಟ್ ಮಾಡ್ತಾ ಇದ್ದಾನೋ, ಇವಳು ಡೌಟ್. ಅವನದೇನೋ ಪಾಪ ಆಫೀಸ್ ಕೆಲಸ ಇರುತ್ತೆ, ಪೆಂಡಿ ಅವನು ಅಮೆರಿಕಾ ಕಂಪ್ನಿಗೆ ಏನೋ ಕೆಲಸ ಮಾಡಬೇಕಾಗಿರುತ್ತೆ, ಡೆಲಿವರ್ ಮಾಡಲೇಬೇಕಾಗಿರುತ್ತೆ ಯಾವುದೋ ಒಂದು ಇಂಪಾರ್ಟೆಂಟ್ ಅಸೈನ್ಮೆಂಟು, ಅವ್ನು ಕುತ್ಕೊಂಡು ಅಲ್ಲಿ ಒದ್ಲಾಡ್ತಾ ಇರ್ತಾನೆ.
ಓಕೆ.
ಇವಳು ಹೇಳಿದ್ರೆ ನಂಬಿಕೆ ಬರೋದಿಲ್ಲ, ಪಕ್ಕದಲ್ಲಿದ್ದಾಗ ಅವ್ನಿಗೆ ನಂಬಿಕೆ ಬರುತ್ತೆ. ಸೊ ಈ ಥರದ್ದು ಟ್ರಸ್ಟ್ ಇಶ್ಯೂಸ್ ಅನ್ನೋದು ಅಲ್ಲಿ ಬರುತ್ತೆ. ನೆಕ್ಸ್ಟ್ ಲೆವೆಲ್ ಬಂದು ಅಕಿದತ್ತ ಆದ್ಮೇಲೆ ಏನಾಗುತ್ತೆ, ನೆಕ್ಸ್ಟು ರೆವೆರೆನ್ಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಒಂದು ಗೌರವ, ಪರಸ್ಪರ ಒಬ್ಬರ ಬಗ್ಗೆ ಒಬ್ರು ಗೌರವ ಬರುವಂಥದ್ದು, ಆಕೆನ ಒಂದು ವ್ಯಕ್ತಿಯಾಗಿ ಆತನ ಒಂದು ಇಂಡಿವಿಜುವಲ್ ಆಗಿ ನಾವು ಗೌರವಿಸ್ತಕ್ಕಂಥದ್ದು ಅಂತ. ಇದಾದ್ಮೇಲೆ ಬರುವಂಥದ್ದು ಇಬಾದತ್, ವರ್ಷಿಪ್ ಅಂತ ಹೇಳ್ತೀವಿ. ತುಂಬಾ ಕಡಿಮೆ ರಿಲೇಷನ್ಶಿಪ್ಸ್ ಇಲ್ಲಿವರೆಗೂ ಟ್ರಾವೆಲ್ ಮಾಡುತ್ತೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಒಂದು ವರ್ಷ, ಎರಡು ವರ್ಷ, ಆರು ತಿಂಗಳಿಗೆಲ್ಲ ಡೈವರ್ಸ್. ನಾನು ಮೊನ್ನೆ ಪೇಪರಲ್ಲಿ ನೋಡ್ತಾ ಇದ್ದೆ ನಾನು, ಈ ನಾರ್ತ್ ಇಂಡಿಯಾದಲ್ಲಿ ಯಾರೋ ಒಂದು ಹೆಣ್ಣು, ಆಕೆಗೆ ಏನು ಎಜುಕೇಶನ್ ಲೆವೆಲ್ ಇದೆಯೋ ನನಗೆ ಗೊತ್ತಿಲ್ಲ, ಐದು ರೂಪಾಯಿ ಕುರುಕುರೆ ಗಂಡ ತರಲಿಲ್ಲ ಅಂತ ಅಂದ್ಬಿಟ್ಟು ಡೈವರ್ಸ್ ಅಪ್ಲೈ ಮಾಡಿರಾಳಂತೆ ಅವಳು. ಏನು ಹೇಳೋದು, ಅಪ್ರಬುದ್ಧತೆ ಅನ್ನೋಣ, ಬಾಲಿಶತನ ಅನ್ನೋಣ, ಅಥವಾ ಅನ್ಮೆಚೂರ್ಡ್ ಇಮೆಚೂರ್ಡ್ ಬಿಹೇವಿಯರ್ ಅಂತ ಹೇಳೋಣ, ಅಥವಾ ಲವ್ಲೆಸ್ನೆಸ್ ಅಂತ ಹೇಳೋಣ, ಅಥವಾ ಸೆಲ್ಫ್ ಸೆಂಟರ್ಡ್ ಅಂತ ಹೇಳಬೇಕಾ, ಅಥವಾ a combination of all these things ಅಂತ ಹೇಳಬೇಕಾ, ಗೊತ್ತಿಲ್ಲ ಒಟ್ಟಿನಲ್ಲಿ.
ಓಕೆ
ಈ ಥರದ್ದೆಲ್ಲ ಆಗುತ್ತೆ. ಸೊ ಇದೆಲ್ಲ ದಾಟ್ಕೊಂಡು ಹೋದರೆ ಒಂದು ಮೂವತ್ತು ಮೂವತ್ತೈದು ನಲವತ್ತು ಬರೋಷ್ಟರಲ್ಲಿ ಇಬಾದತ್ ಅನ್ನೋದು ಬರುತ್ತೆ, ಅಂದರೆ ವರ್ಷಿಪ್ ಅನ್ನುವಂಥದ್ದು.
ಓಕೆ
ಈಗ ನಾವು ಕೆಲವೊಂದು ಸಿನಿಮಾಗಳಲ್ಲಿ ನೋಡ್ತೀವಿ, ಆತ ಆಕೆನ ವರ್ಷಿಪ್ ಮಾಡೋ ದೇವತೆ ಥರ ನೋಡುವಂಥದ್ದು. ರಾಮಕೃಷ್ಣ ಪರಮಹಂಸರು ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಶಾರದಾ ದೇವಿನ ಕೂಡಿಸ್ಬಿಟ್ಟು ಪೂಜೆ ಮಾಡಿದ್ರು, ಆಕೆ ಎಲ್ಲ ಕಾಳಿ ಮಾತೆಯನ್ನು ನೋಡಿದ್ರು. ಹೈಯೆಸ್ಟ್ ಲೆವೆಲ್ ಆಫ್ ಲವ್ ಅದು. ನಾವು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ ಸಾಮಾನ್ಯ ವ್ಯಕ್ತಿಗಳೆಲ್ಲರೂ ಸಹ ಅದನ್ನ.
ಹೌದು ಹೌದು
Very top level of love ಅದು. ಅದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದು ಏನಾಗುತ್ತೆ, ಇದು ಇಬಾದತ್ಗೆ ಮುಂಚೆ ಬರುವಂಥದ್ದು ಇನ್ನೊಂದು ಲೆವೆಲ್ ಇದೆ, ಜುನೂನ್ ಅಂತ ಹೇಳ್ತೀವಿ, ಅದನ್ನ ಮ್ಯಾಡ್ನೆಸ್ ಅಂತ. ಅಂದ್ರೆ ಹುಚ್ಚು ಪ್ರೀತಿ, ಅಂದ್ರೆ ಹುಚ್ಚು ಒಂದು obsession, possessiveness. I love you, you must love me ಅಂತ. ನಾವು ಯಾವುದೋ ಒಂದು ಯಾವ ಚಿತ್ರ ಎಲ್ರಿಗೂ ಗೊತ್ತಿದೆ, ನನ್ನ ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಆ ಒಂದು ಪೊಸೆಸಿವ್ನೆಸ್ನ ಲವ್ನ ಪೊಸೆಸಿವ್ನೆಸ್ ಹೈಟ್ ಹೋದಾಗ ಆ ವ್ಯಕ್ತಿ ಆಕೆಗೂ ಹಾರ್ಮ್ ಮಾಡ್ತಾನೆ, ತನಗೂ ಹಾರ್ಮ್ ಮಾಡ್ಕೊಡ್ತಾನೆ, ಅಥವಾ ಆಕೆನೂ ಆಗಿರ್ಬೋದು. ಒಂದು ಹೆಣ್ಣಲ್ಲೂ ಈ ಪೊಸೆಸಿವ್ನೆಸ್ ಇರ್ಬೋದು, ಅವನು ಬಿಡದೇ ಇರುವಂಥದ್ದು ಅಂತ.
ಓಕೆ
ಅದನ್ನೂ ದಾಟಿ ಮುಂದಿನ ಮಟ್ಟಕ್ಕೆ ಹೋಗೋದು ಅಂದ್ರೆ ಮೌತ್ ಅಂತ ಹೇಳ್ತಾರೆ, ಡೆತ್ ಅಂತ.
ಡೆತ್.
ಸಾವಿನಲ್ಲಿ ಇವರಿಬ್ಬರ ಸಾಂಗತ್ಯ ಹಾಗೆ ಉಳಿಬೇಕು, ಆ ಸಾವಿನ ಆಚೆಗೂ ಸಹ ಅವರಿಬ್ಬರು ಒಂದಾಗಿರ್ಬೇಕು ಅನ್ನೋ ಭಾವನೆಗಳು ತುಂಬಾ ಅಪರೂಪಕ್ಕೆ ನಾವು ನೋಡ್ತೀವಿ. ತೊಂಬತ್ತು ವರ್ಷದ ಗಂಡ ಸತ್ತೋದ ಅಂತಂದ್ರೆ ಮೂರು ದಿವಸ ಆಗಿರೋದ, ಎಂಬತ್ತೆಂಟು ಎಂಬತ್ತಾರು ವರ್ಷದ ಹೆಂಡತಿನೂ ಸಹ ಪ್ರಾಣ ಬಿಟ್ಬಿಡ್ತಾಳೆ. ಯಾಕಂದ್ರೆ ಅವ್ರು ಇರಕ್ಕಾಗಲ್ಲ ಅವ್ರಿಗೆ. ಆ ಮಟ್ಟ ಒಂದು ಐವತ್ತು ವರ್ಷ ಜೀವನ ಮಾಡಿರ್ತಾರೆ ಜೊತೆನಲ್ಲಿ, ಎಲ್ಲ ಹಂತಗಳನ್ನ ನೋಡ್ಕೊಂಡು ಬಂದಿರ್ತಾರೆ ಅವರು. ಸೊ ಅವ್ರಿಗೆ ಆ ವ್ಯಕ್ತಿ ಇಲ್ಲದೆ ಆದ್ಮೇಲೆ ನಿನ್ನ ಪ್ರಪಂಚದಲ್ಲಿ ನನಗೆ ಏನಿದ್ರು ಕೋಟಿ ಇದ್ರೂ ಪ್ರಯೋಜನ ಇಲ್ಲ, ಅರಮನೆ ಇದ್ರು ಬಂಗ್ಲೆ ಇದ್ರೂ ಪ್ರಯೋಜನ ಇಲ್ಲ ನನಗೆ, I just want to be attached with that person ಅಂತ ಹೇಳಿ ಆ ಮೌತ್ನಲ್ಲಿ ಅವರಿಬ್ಬರು ಮತ್ತೆ ಐಕ್ಯವಾಗುವಂಥದ್ದು, ಮತ್ತೆ ಯೂನಿಫೈ ಆಗುವಂಥ ಸಾಧ್ಯತೆಗಳಿರುತ್ತೆ. So this is these are all different stages of love.
Okay
ಪ್ರತಿ ಕಂಪ್ಯಾನಿಯನ್ನು, ಪ್ರತಿ ಕಪಲ್ ಕೂಡ ಇದನ್ನ ದಾಟ್ಕೊಂಡು ಹೋಗಬೇಕು. ಆವಾಗ ಲವ್ ನಿಜಕ್ಕೂ ಒಂದು ಅರ್ಥಗರ್ಭಿತವಾಗಿರುತ್ತೆ.
okay doctor B T Rudresh sir, ಈಗ ಹೇಳಿ, ವಯಸ್ಸಿನ ಒಂದು ಮಾತುಗಳು ಬಂತು ಅಂದರೆ ಎಲ್ಲ ತಂದೆ ತಾಯಿಯಂದರು ಅಥವಾ ಸಮಾಜದಲ್ಲಿ ಒಂದು ಚಿಂತೆ ಏನಂತಾರೆ, ಹದಿನೈದು ವಯಸ್ಸಿಂದ ಇಪ್ಪತ್ತೆರಡು ವಯಸ್ಸು ತುಂಬಾ ಸೆನ್ಸಿಟಿವ್, ತುಂಬಾ ಡೇಂಜರಸ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಹೇಳೋ ಸಹಿತ ಆ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಕೆಡುವಂಥ ವಯಸ್ಸು ಏನಾದರೂ ಇತ್ತಂದರೆ ಆ ವಯಸ್ಸು ಅಂತ ಹೇಳ್ತಾರೆ ಹೆಚ್ಚಾಗಿ ಮೆಜಾರಿಟಿ ತಗೊಂಡಾಗ.
ಹೌದು ಹೌದು.
ಯಾಕೆ ಅಂದರೆ ಮಾನಸಿಕವಾಗಿ ಯಾಕೆ ಅದು ವಿಕೃತ ಆಗುತ್ತೋ ಅಥವಾ ಚಂಚಲ ಆಗುತ್ತೋ ಅಥವಾ ಹೇಗೆ?
ಅದು ಸಿ ಅದು they have come to a level of ಸ್ಟಿರಾಯ್ಡಲ್ಲಿ ತೊಗೊಂಡಿರೋರು ನೋಡಿ. ಉದಾಹರಣೆಗೆ young people who go to gym ಸಿಕ್ಕಾಪಟ್ಟೆ ಪ್ರೋಟೀನ್ಸ್ ತೊಗೊಳ್ತಾರೆ, ಮತ್ತು ಎಲ್ಲ ಸಿಕ್ಸ್ ಪ್ಯಾಕ್ಸ್ ಏಯ್ಟ್ ಪ್ಯಾಕ್ಸ್ ತೋರಿಸೋರೆಲ್ಲ ಸ್ಟೀರಾಯ್ಡ್ ಇಂಜೆಕ್ಷನ್ ತೊಗೊಳ್ತಾರೆ, ಮತ್ತು ಸಿಕ್ಕಾಪಟ್ಟೆ ಹೈ ಲೆವೆಲ್ ಪ್ರೋಟೀನ್ಸ್ ತೊಗೊಳ್ತಾರೆ.
ಓಕೆ
ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂದರೆ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ಒಬ್ಬ ಸಿಕ್ಸ್ ಪ್ಯಾಕ್ಸ್ ಮಾಡಿರೋನ್ ಹೆಂಡತಿ ಒಂದು ದಿವಸ ಬಂದಳು. ಏನು ಪ್ರಾಬ್ಲಮ್ ಅಮ್ಮ ಅಂದೆ. ಏನು ಪ್ರಾಬ್ಲಮ್ ಸಾರ್, ಇವನು ಕಾಟ ತಡ್ಕೊಳಕ್ಕಾಗ್ತಾಯಿಲ್ಲ. ಏನು ಅಂದೆ. ಅವನು ಸ್ಟೀರಾಯ್ಡ್ ಇಂಜೆಕ್ಷನ್ ತೊಗೊಳ್ತಾನೆ ಬಾಡಿ ಬಿಲ್ಡ್ ಮಾಡೋಕ್ಕೆ, ಪ್ರೋಟೀನ್ಸು ಸಿಕ್ ಸಿಕ್ಕಾಪಟ್ಟೆ ತೊಗೊಳ್ತಾನೆ ಅವನು. ನಾನು ದಿವ್ಸಕ್ಕೆ ನನ್ನನ್ನು ಮೂರ್ನಾಲ್ಕು ಸರಿ ಪೀಡಿಸ್ತಾನೆ ಸರ್, ನನ್ನ ಕೈಲಿ ಎಲ್ಲಾಗುತ್ತೆ, ನಾನೇ ಕೊನೆಗೆ ಹಾಳಾಗೋಗ್ಲಿ ಅಂತ ಅವನು ಯಾರು ಹುಡುಗಿರು ಬಂದರೆ ನೀನು ಹೋಗಪ್ಪ ಅಂತ ನಾನೇ ಬಿಟ್ಕೊಟ್ಬಿಟ್ಟೆ. ಬಟ್ ಅದೇ ಇವತ್ತು ನನಗೆ ಮುಳುವಾಗಿದೆ ಅಂತ ಒಬ್ಬ ದೊಡ್ಡ ವ್ಯಕ್ತಿಯ ಹೆಂಡತಿ ನನ್ನ ಜೊತೆ ಹೇಳ್ತಾ ಇದ್ಲು. ಪ್ರಶ್ನೆ ಇಷ್ಟೇ, ಆ ಸಮಯದಲ್ಲಿ ನಾವು ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ಗೆ ಬಂದರೆ ಅದರ ಕಾರಣಗಳಿಗೆ ಬಂದರೆ ಅನುವಂಶೀಯತೆಯೂ ಒಂದು ಕಾರಣ ಅನ್ನೋದನ್ನು ಹೇಳ್ತೀವಿ ಮೊದಲನೇದು. ಎರಡನೇದು, ಈ ಪರ್ವರ್ಟೆಡ್ ಸೆಕ್ಸ್ ಎಲ್ಲ ಮಾಡ್ತಾರಲ್ಲ, ಅವನ ಜೊತೆ, ನಾದ್ನಿ ಜೊತೆ, ಅತ್ತೆ ಜೊತೆ, ಅಥವಾ ಗ್ಯಾಂಗ್ ರೇಪು, ಇವರೆಲ್ಲ ಪ್ರಿಮಿಟಿವ್ ಪೀಪಲ್, ಅಂದರೆ ಮೃಗೀಯ ಗುಣಗಳನ್ನು ಹೊಂದಿರುವಂತಹ ಲೋವರ್ ಇಂಟೆಲಿಜೆನ್ಸ್ ಪೀಪಲ್ ಇದ್ದರೆ ಅವ್ರಿಗೆ ಡಿಸ್ಕ್ರಿಟ್ರಿ ಪವರ್ಸ್ ಕಮ್ಮಿ ಇರುತ್ತೆ.
ಹೊಂದಿರುವಂಥವ್ರು. ಓಕೆ,
ಹಾಗಾಗಿ ಅವ್ರಿಗೆ ಮಾಡ್ತಾರೆ. ಅವ್ರಿಗೆ ಅಮ್ಮನೂ ಒಂದೇ ಹೆಂಡ್ತಿನೂ ಒಂದೇ ಅನ್ನೋ ಥರ ಕಾಣಿಸೋ ಮಟ್ಟಕ್ಕೆ ಪ್ರಿಮಿಟಿವ್ ಸ್ಟೇಜಸ್ಸಲ್ಲಿರ್ತಾರೆ, ಅವ್ರು ಮಾಡ್ತಾರೆ. ಮೂರನೇದು ರಿಗ್ರೆಷನ್ ಅಂತ, ಚಿಕ್ಕಂದಿನಲ್ಲಿ ಅವರ ಮನಸ್ಸಿನ ಮೇಲೆ ಆಗಿರುವಂಥ ಸೈಸೋ ಸೈಕೋಸೆಕ್ಷುವಲ್ ಅನಾಹುತಗಳು.
ಅನಾಹುತಗಳು.
ನೀವು ಎಷ್ಟೋ ಸರಿ ನೋಡಿರ್ತೀರಿ, ಪಕ್ಕದ ಮನೆ ಹುಡುಗ ಯಾರೋ ಹದಿನೆಂಟು ವರ್ಷದವನ್ನ ಆಂಟಿ ಸೆಡ್ಯೂಸ್ ಮಾಡಿಬಿಟ್ಲು ಅಂತಾನೋ, ಅಥವಾ aunty is not happy with her husband ಇವನನ್ನು ಮಾಡಿಬಿಟ್ಲು ಅಂತಾನೋ.
ಹೌದು.
ಮತ್ತು ಇವನು ಈ ಸೈಕೋಪಾತ್ಗಳಾಗ್ತಾರಲ್ಲ, ಸೆಕ್ಷುವಲ್ ಸೈಕೋಪಾತ್ಗಳು, ಅವರಿಗೆ ಚಿಕ್ಕಂದಿನಲ್ಲಿ if you go back, ನೀವು ಅವ್ರನ್ನ ಕೇಳಿದರೆ ಹೇಳೇ ಹೇಳ್ತಾರೆ. ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಹುಡುಗ ಆದಾಗ ಒಂದು ಕಮಲ್ ಹಾಸನ್ದು ಒಂದು ಪಿಕ್ಚರ್ ನೋಡಿದ್ದೆ, ಸಿಗಪ್ಪು ರೋಜಾಗಳಂತ. ಅವನು ಯಾವಾಗಲೂ ಹುಡುಗಿನ ಕರ್ಕೊಂಬರೋದು, ಒಂದು ರಾತ್ರಿ ಇಟ್ಕೊಂಡು ಸೆಕ್ಷುವಲಿ ಯೂಸ್ ಮಾಡೋದು, ಕತ್ತನ್ನು ಕುಯ್ದುಬಿಟ್ಟು ಹಿಂದ್ಗಡೆ ಬಿಸಾಕೋದು.
ಎಸ್. ಹ್ಞೂ
ಆಮೇಲೆ ಆ ಯಾವ್ದು ಕಾರ್ ಬಂದ ತಕ್ಷಣ ಆ ಹಿಂದ್ಗಡೆ ಮನೆ ಮಾಲಿ ಹಿಂಗೆ ಬಗ್ಗಿ ನೋಡ್ತಾನೆ ಯಾವಾಗಲೂ, ಓ ಆಯ್ತಪ್ಪ ಅಂತ. ಅವನು ಆಗಲೇ ಗುದ್ಲಿ ತಗೊಂಡು ಸಮಾಧಿ ತೆಗಿಯಕ್ಕೆ ರೆಡಿ, ಅವಳಿನ್ನೂ ಬಂದಿರಲ್ಲ, ಇವನು ಸಮಾಧಿ ತೆಗಿಯಕ್ಕೆ ರೆಡಿ ಮಾಡಿರ್ತಾನೆ.
ಹ್ಞೂ
ಅಂದರೆ ಈ ಸೈಕೋಸೆಕ್ಷುವಲ್ ಡಿಸಾರ್ಡರ್ಸಲ್ಲಿ ಸೈಕೋಪಾತ್ಗಳು ಚಿಕ್ಕಂದಿನಲ್ಲಿ, ನಾವು ಅದಕ್ಕೋಸ್ಕರ ಹೇಳ್ತೀವಿ, ಚಿಕ್ಕಂದಿನಲ್ಲಿ ಬೆಳೆಸುವಾಗ, ಈಗಂತೂ ಈಗಿನ ಬಿಡಿ, ಇನ್ನು ನಾಗರಿಕತೆ ಹೆಸರಿನಲ್ಲಿ ಒಂದೇ ಗಂಡು ಒಂದೇ ಹೆಣ್ಣು, ಹೆಣ್ಣನ್ನು ಕೇವಲ ಸೆಕ್ಷುವಲ್ ಆಟಿಕೆಯಾಗಿ ಪ್ರದರ್ಶನ ಮಾಡುವಂಥದ್ದಾಗಲಿ ಅಥವಾ ತೋರಿಸ್ಕೊಳ್ಳೋವಂಥದ್ದಾಗಲಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದೇ ಥರ ಇವರು ನೋಡೋದಾಗಲಿ ಆಗುತ್ತೆ. ಅಕ್ಕ ತಂಗಿರ್ಯಾರು, ಅಣ್ಣ ತಂಗಿರ್ಯಾರು, ಆ ಆ ಭಾವನೆಗಳನ್ನ ನಮ್ಮ ಸಮಾಜದಲ್ಲಿ ಮಾಡೇ ಇಲ್ಲ. ಅಂದರೆ ಈಗೇನಾಗಿದೆ ಪರಿಸ್ಥಿತಿ, ಯಾಕೆ ಇಷ್ಟೊಂದು ಒದ್ದಾಟ ಆಗ್ತಾ ಇದೆ ಅಂತ, ನವನಾಗರಿಕತೆ ಬೆಳೀತಾ ಬೆಳೀತಾ ಮುಂದೆ ಮುಂಚೆ ಇದ್ದಂತಹ ಒಂದು ಮದುವೆ ಅಂದರೆ ಒಂದು ಸಂಬಂಧ ಅಂತಿತ್ತು, ಒಂದು ಸಪ್ತಪದಿ ಅಂತ ತಿಳಿಸೋರು, ಒಂದು ಅದಕ್ಕೊಂದು ಆ ದೊಡ್ಡ ಒಂದು ಕಲ್ಪನೆಯನ್ನು ಕೊಡೋರು. ಈಗೇನು ಆರು ತಿಂಗಳು ನಾನು ಕ್ಲಿನಿಕಲ್ ದಿವ್ಸಕ್ಕೆ ನೂರು ನೂರೈವತ್ತು ಜನ ನೋಡ್ತೀನಿ. ಎಷ್ಟೋ ಜನ ಈ ಇವರು ನಮ್ಮ ಇಂಜಿನಿಯರ್ಸ್ಗಳು ಬರ್ತಾರಲ್ಲ, ಎಜುಕೇಟೆಡ್ಡು, ನಮ್ಮ ಅಪ್ಪ ನಂಗೆ ಹೇಳೋರು, ಲೇ ಹುಷಾರು ಬೆಂಗಳೂರಿಗೆ ಹೋಗ್ತಾ ಇದೆಯಾ ಹುಷಾರಾಗಿರಪ್ಪ ಅಂತ. ಏನು ಅಂದರೆ ಎಲ್ಲಿ ಮನುಷ್ಯನಿಗೆ ಆರ್ಥಿಕ ಸ್ವಾವಲಂಬನೆ ಬರುತ್ತೋ ಎಲ್ಲಿ ವಾಟ್ಸೋ ಕಾರ್ಡ್ ವಿದ್ಯಾಭ್ಯಾಸ, ಅಕ್ರ ಅಕ್ಷರಾಭ್ಯಾಸ, ಅದು ವಿದ್ಯಾಭ್ಯಾಸ ಅಲ್ಲ, ವಿದ್ಯಾಭ್ಯಾಸ ಇರುತ್ತೋ ಅಲ್ಲಿ ಮನುಷ್ಯ ಯಾರು ಯಾರಿಗೂ ಕೇರ್ ಮಾಡಲ್ಲ, ಮೃಗೀಯವಾಗಿಯೂ ವರ್ತಿಸ್ತಾನೆ ಅಂತ.
ಓಕೆ.
ನನ್ನ ಭಾವ ಮೊನ್ನೆ ಜಪಾನ್ಗೆಲ್ಲ ಹೋಗ್ತಾ ಇರ್ತಾನೆ ರೆಗ್ಯುಲರ್ಲಿ, ಅವನು ವಾಟ್ಸಪ್ ಗ್ರೂಪಲ್ಲಿದ್ದಾನೆ, ಯಾರೋ ಒಬ್ಳು ಹಾಕೊಂಡಿದ್ರಂತೆ, this is my new husband ಅಂತ. ಏನಪ್ಪ ಅಂತ ನೋಡಿದರೆ ಒಂದು ರೋಬೋಟು.
ಹ್ಞೂ
ಏನೇ ಇದು ಅಂತ ಕೇಳಿದ್ರೆ, ಅಯ್ಯೋ ಸೇಫು ಕಣೆ, ಅದು ಹೇಳ್ದಾಗ ಮಾಡುತ್ತೆ, ನನಗೆ ಹೆಂಗೆ ಬೇಕೋ ಹಂಗೆ ಬೇವು ಮಾಡುತ್ತೆ, ಯಾವಾಗ ಮಲ್ಕೊಂಡ್ರೆ ಮಲ್ಕೊಳ್ಳುತ್ತೆ, ಸುಮ್ಮನೆ ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತೆ ಅಂತ. ಅಂದರೆ ಮನುಷ್ಯ ಮನುಷ್ಯರ ನಡುವಿನ ಅಂತರ್ಗತ ಸಂಬಂಧಗಳು ನಾಗರಿಕತೆ ಬೆಳೆದಷ್ಟೂ ಕೂಡ, ನೀನು ಎಷ್ಟೇ ನಾನು ಹೇಳ್ತಾ ಇರೋದು ಸಂಸ್ಕಾರ ಇರಬೇಕು ಮಕ್ಕಳಿಗೆ.
ಹ್ಞೂ
ಚಿಕ್ಕಂದಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸುವಾಗ ಸಂಗೀತ ಕಲಿಸಿ. ನಾನು ಹೇಳಿದೆ ಲಾಸ್ಟ್ ಟೈಮು ಕೂಡ ನಿಮಗೆ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗಳನ್ನು ಆಲಿಸಿದವರ್ ಆಲಿಸರೆ ಅಂತ ಪಂಪ ಎಷ್ಟು ಚೆನ್ನಾಗಿ ಹೇಳ್ದ.
ಹೌದು ಹೌದು.
ತ್ಯಾಗ, ಭೋಗ, ಸಂಗೀತ, ಕಲೆ, ನಾಟ್ಯ ಇವೆಲ್ಲ ಇಲ್ಲದೇ ಇದ್ದಾನೆ ಬಾಳು ಒಂದು ಬಾಳೆ ಅಂತ. ಇವೆಲ್ಲ ಇಲ್ಲದೇ ಇದ್ದರೆ ಮೃಗಗಳ ಥರ ಮುಂದೆ. ಈ ಥರ ನಿಮ್ಮ ಮಕ್ಕಳನ್ನು ಬೆಳೆಸುವಾಗ ಚಿಕ್ಕಂದಿನಲ್ಲಿ ಆಗಿರೋ ಸೈಕೋಸೆಕ್ಷುವಲ್ ಡಿಸಾರ್ಡರ್ಸು, ಅವ್ರ ಮೇಲೆ ಆಗಿರುವಂಥ ಆಘಾತಗಳು, ಅಪ್ಪ ಅಮ್ಮನ ಮೇಲೆ ಸಿಕ್ಕಾಪಟ್ಟೆ ದುರಾಡಳಿತ ಮಾಡ್ತಾ ಇದ್ದಾನೆ, ಅವಳನ್ನು ಕೆಟ್ಟದಾಗಿ ವಕ್ರವಾಗಿ ನಡೆಸ್ಕೊಳ್ತಾ ಇದ್ದಾನೆ, ಆ ಮಗುಗೆ ಯೂಟ್ರಸ್ ಬೆಳೆಯೋದೇ ಇಲ್ಲ. ಇವತ್ತೊಂದು ನಾನು ಬರೋಕ್ಕೆ ಮುಂಚೆ ನಿಮ್ಮ ಹತ್ರ ಒಂದು ಕೇಸ್ ಕರ್ಕೊಂಬಂದಿದ್ರು ಅತ್ತೆ ಸೊಸೆ.
ಹ್ಞೂ
ಆಮೇಲೆ ನನ್ನ ಮಗ ಕೇಸ್ ತೊಗೊಂಡಿದ್ದ ಮನು.
ಹ್ಞೂ
ಆಮೇಲೆ ಮನು ಅಲ್ಲಿ ಹೋದ್ಮೇಲೆ ಫೋನ್ ಮಾಡ್ದ, ಏನಪ್ಪ ನೋಡು ಆ ಅತ್ತೆ ಸೊಸೆ ಬಂದಿದ್ದಾರಲ್ಲ, ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡ್ಲ್ ಮಾಡು ಅಂದ. ಏನು ಅಂದೆ, ಅತ್ತೆಗೆ ಈ ಸೊಸೆಗೆ ಯೂಟ್ರಸ್ ಇದೆ ಅನ್ನೋದೇ ಗೊತ್ತಿಲ್ಲಪ್ಪ, ನೀನು ಯೂಟ್ರಸ್ ಇಲ್ಲ ನಿಮಗೆ, ನಿಮಗೆ ಮಕ್ಕಳಾಗಲ್ಲ ಅಂತ ಹೇಳಿ ಒಂದೇ ಸರಿ ಶಾಕ್ ಕೊಟ್ಬಿಡ್ಬೇಡ, ಒಂಚೂರು ಮ್ಯಾನೇಜ್ ಮಾಡು ಅಂದ.
ಹ್ಞೂ
ಕರೆದು ಕೇಳಿ ಎಲ್ಲ ಮಾಡಿ ಕೇಳಿದೆ. ಇದರಿಂದ ನಮ್ಮ ಮಂಡ್ಯದಿಂದ ಇಂಥದ್ದೇ ಒಂದು case, uterus develop Mullerian agenesis ಅಂತ ಅಂಥದ್ದೊಂದು ಕೇಸ್ ಬಂದಿತ್ತು.
ಹ್ಞೂ ಹ್ಞೂ
ಆಗಿ ಅದಕ್ಕೆ ಮಗು ಆಗಿ ಚಿಕ್ಕಂದಿನಲ್ಲಿ ನಡೆದ ಘಟನೆಗಳು ಯೂಟ್ರಸ್ನ, ಓವರಿಸಿನ, ಸೈಕೋಸೆಕ್ಷುವಲ್ ಡಿಸಾರ್ಡರ್ಸನ್ನು ಹಾಳು ಮಾಡುತ್ತೆ.
ಓಕೆ ಡಾಕ್ಟರ್ ರಾಘವೇಂದ್ರ ಅವರೇ, ಈಗ ವೈದ್ಯಕೀಯವಾಗಿ ಹೋಮಿಯೋಪತಿಯಲ್ಲಿರುವಂತಹ ಸ್ಟ್ರೆಂತ್ಗಳು, ಔಷಧಿಗಳ ಬಗ್ಗೆ ಅತ್ಯಂತ ವಿವರಣೆಯಾಗಿ ಎಲ್ಲವನ್ನ ನೀಡ್ತಾರೆ. ಅಂದರೆ ತಮ್ಮ ಪುರಾಣಗಳಲ್ಲಿ, ಉಲ್ಲೇಖಗಳಲ್ಲಿ ತಾವು ಹೇಳೋದಾಯಿತು ಅಂತಂದರೆ ಇಂಥ ಒಂದು ವಿಷಯಗಳು ಅಂದರೆ ಪ್ರೀತಿ ಜೊತೆಗೆ ಕಾಮ, ದ್ವೇಷ ಇವೆಲ್ಲವೂ ಸಹಿತ ಇದ್ರ ಕುರಿತಾಗಿ ವಿವರಣೆ ಆಗಿನ ಪುರಾಣಗಳಲ್ಲಿ ಉಲ್ಲೇಖಗಳು ಏನಾದರೂ ಇತ್ತಾ ಅಥವಾ ಹೇಗೆ?
ಖಂಡಿತವಾಗಲೂ ನಾವು ಎರಡು ಪ್ರಧಾನವಾದ ಇತಿಹಾಸಗಳು ರಾಮಾಯಣ, ಮಹಾಭಾರತ, ಅದರ ಜೊತೆಲಿ ಅಷ್ಟಾದಶ ಪುರಾಣಗಳು, ಹದಿನೆಂಟು ಪುರಾಣಗಳು, ಒಂದೊಂದನ್ನು ಗಮನಿಸ್ತಾ ಹೋದರೆ ನಮಗೆ ಈ ಥರದ ಸಂಘಟನೆಗಳೇ ಬೇಕಾದಷ್ಟು ಸಿಗುತ್ತೆ ನಮಗೆ.
ಓಕೆ.
ಹೇರಳವಾಗಿರುವಂಥದ್ದು ಅದು. ತುಂಬ ಪ್ರಬುದ್ಧವಾಗಿರುವಂಥ ವ್ಯಕ್ತಿಗಳು, ತುಂಬ ಘನವಾದ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳೇ ಮಾಡಿರುವಂಥ ತಪ್ಪುಗಳು, ಅವ್ರಿಗೆ ಆಗಿರುವಂಥ ವ್ಯಾಮೋಹಗಳು ಇವೆಲ್ಲ ಸಿಗುತ್ತೆ. ಅಂದರೆ ಒಂದು ಈಗ ಡಾಕ್ಟರ್ ಹೇಳ್ತಾ ಇದ್ರು ಪ್ರಿಮಿಟಿವ್ ಮೈಂಡ್ ಸೆಟ್ಟು ಇರುತ್ತೆ, I totally agree with that. But ಈ ಪ್ರೇಮ ಕಾಮ ಅನ್ನೋದು ಬಂದಾಗ logic takes a back seat. ಅವನು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಈಗ ಅಮೇರಿಕಾ ಪ್ರೆಸಿಡೆಂಟ್, ಆತನ ಸೆಕ್ರೆಟರಿ ಜೊತೆನೆಲ್ಲ ಬಹಳ ದೊಡ್ಡ ಒಂದು ಹಾದರ ನಡೆಸ್ಬಿಟ್ಟ ಅವನು.
ಕೇಸಸ್, ಹೌದು.
ಜನಗಳು ಆವತ್ತಿನ ಎಷ್ಟು ಮಟ್ಟಿಗೆ ಅದು ದೊಡ್ಡ ಕಾಂಟ್ರವರ್ಸಿ ಆಯಿತು, ಎಲ್ರಿಗೂ ಆತನ ಸ್ಥಾನ ಏನು, ಆತನ ಮೆಚುರಿಟಿ ಏನು, ಆತನ ಪ್ರಬುದ್ಧತೆ ಏನು ಎಲ್ಲ ಇತ್ತು, ಎಲ್ಲ ಇದ್ದು ಆ ಕೆಲಸ ಮಾಡ್ದ ಅವನು. ಇಲ್ಲಿ ಈ ವಿಷಯ ಬಂದಾಗ ಏನಾಗುತ್ತೆ, ಎಲ್ಲರೂ ಸಹ ಬಲಹೀನರಾಗಿ ಹೋಗ್ತಾರೆ. ಇಲ್ಲಿ ತಮ್ಮನ್ನು ತಾವು ನಿಯಂತ್ರಣ ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಒಂದು ಚೌಕಟ್ಟನ್ನು ಹಾಕೋಬೇಕಾಗುತ್ತೆ. ಅದಕ್ಕೆ ಸಮಾಜ, ಮದುವೆ ಅನ್ನುವಂಥದ್ದು, ಕೆಲವು ಧರ್ಮದ ಕೆಲವು ನಿಯಮಗಳನ್ನು ಹೇಳುವಂಥದ್ದು, ಪಾಪ ಪುಣ್ಯದ ಕಲ್ಪನೆಗಳು ಮಾಡಿರುವಂಥದ್ದು, ಇವೆಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ಈಗ ಇವತ್ತು ಕಾಲಘಟ್ಟ ಬದಲಾವಣೆ ಆಗ್ತಾ ಇದೆ. ಇದ್ರ ನಂಬೋರು ನಂಬದೇ ಇರೋರು ಎಲ್ಲರೂ ಸಹ ಇದ್ದಾರೆ. ಅಫ್ಕೋರ್ಸ್ ಕರ್ಮ ರಿಟರ್ನ್ಸ್ ಅಂತ ಹೇಳ್ದಂಗೆ, ಈಗ ನಾನು ತಪ್ಪು ಮಾಡಿದೆ ಅಂತ ಇಟ್ಕೊಳ್ಳಿ, ನನ್ನ ನಂಬಿರೋ ವ್ಯಕ್ತಿ ನಾನು ಮೋಸ ಮಾಡಿದೆ, ದ್ರೋಹ ಮಾಡಿದೆ, ನಂಬಿಕೆ ದ್ರೋಹ ಮಾಡಿದೆ, ಚೀಟ್ ಮಾಡಿದೆ, ಒಂದು ಇಲ್ಲಿಗಲ್ ಒಂದು ಇಮ್ಮ ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇಟ್ಕೊಂಡೆ, definitely we have to pay for that. ಅದು ಗಂಡ ಆಗಲಿ ಹೆಣ್ಣಾಗಲಿ ಇಮಿಡಿಯೇಟ್ ಗೊತ್ತಾಗೋದಿಲ್ಲ, ಯಾಕಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಪಾಪದ ಕೂಡ ತುಂಬಬೇಕು ಅಂತ ಹೇಳ್ತೀವಲ್ಲ ನಾವು, ಯಾರಿಗೇ ಆಗಲಿ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಈ ಲಸ್ಟ್ ಅನ್ನೋದು, ಬಯಕೆ ಅನ್ನೋದು ಜೀವನ ಪರ್ಯಂತ ಇರೋದಿಲ್ಲ. ಇವತ್ತು ನಲವತ್ತು ನಲವತ್ತೈದು ಆಗ್ತಾ ಇದ್ದಂಗೆ ಇಂಟ್ರೆಸ್ಟ್ ಹೊರಟೋಗ್ತಾ ಇದೆ ಬಹಳ ಜನಗಳಿಗೆ. ಆ ಅರ್ಜು, ಆ ಫೋರ್ಸು ಇರೋದಿಲ್ಲ. ಈ ಅಲ್ಲಿಂದ ಆಚೆಗೆ ಏನು ಮಾಡ್ಬೇಕು ಜೀವನ? ಇನ್ನು ಇಪ್ಪತ್ತು ವರ್ಷ ಬದುಕಿರ್ಬೇಕಲ್ಲ, ಇನ್ನು ಮೂವತ್ತು ವರ್ಷ ಬದುಕಿರ್ಬೇಕಲ್ಲ. ಪ್ರೀತಿ, ಸಾಂಗತ್ಯ, ಜೊತೆಗಾರಿಕೆ, ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು ಇವೆಲ್ಲ ಬೇಕು. ಈ ಭಾವನೆಗಳಿದ್ದಾಗ ಪ್ರಿಯ ಪ್ರೇಮ, ದೈಹಿಕವಾದಂಥ ಒಂದು ಆಕರ್ಷಣೆ ಅನ್ನೋದು it becomes just a part of life. ಅದೇ ಪ್ರಮುಖ ಅಂತ ಹೋದಾಗ ಏನಾಗುತ್ತೆ, ಸಮಸ್ಯೆ, ಈ ಥರ ಸಮಸ್ಯೆಗಳೆಲ್ಲ ಆಗ್ತಾ ಹೋಗುತ್ತೆ. ಪುರಾಣದಲ್ಲಿ ಈ ಥರದ ಸಂಘಟನೆಗಳು ನಡೀಲಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಯಾಕಂದ್ರೆ ಈಗ ರಾವಣ ಅವನಿಗಿನ್ನ ಬೇಕಿಲ್ಲ ಕ್ಯಾರೆಕ್ಟರ್ ನಮಗೆ. ಅರವತ್ನಾಲ್ಕು ವಿದ್ಯೆಗಳನ್ನು ಕಲ್ತಿದ್ದ, ರಾಮ ಮೂವತ್ನಾಲ್ಕು ವಿದ್ಯೆಗಳೇ ಕಲ್ತಿದ್ದಿದ್ದು. ಮಹಾಬ್ರಾಹ್ಮಣ, ಮಹಾಶ್ರೇಷ್ಠವಾದ ವ್ಯಕ್ತಿ, ಎಲ್ಲಾ ಸದ್ಗುಣಗಳು ಇತ್ತು. ಆದರೂ ಸಹ ಅವನಿಗೆ ಸೀತೆ ಮೇಲೆ ಮೋಹ ಬಂತು. ತಪ್ಪು ಅಂತ ಗೊತ್ತು ಅವನಿಗೆ, ಗೊತ್ತಿದ್ದು ಸಹ ಅವನು ಆ ತಪ್ಪನ್ನ ಮಾಡ್ತಾನೆ. ನನಗೆ ಇನ್ನೊಂದು ಇನ್ಸಿಡೆಂಟ್ ಅದೇ ಥರ, ಈ ದುರ್ಯೋಧನದ್ದು ಸಹ ಅದೇ ಥರನೇ ಬರುತ್ತೆ, ಒಂದು ಜ್ಞಾಪಕ ಬರುತ್ತೆ. ಯಾರೋ ಇವನು ಹೇಳ್ತಾನೆ, ಕೃಷ್ಣನ ಅಣ್ಣ ಬಲರಾಮ ಹೇಳ್ತಾನೆ, ನೋಡು ನೀನು ಯಾವಾಗಲೂ ಪಾಂಡವರಿಗೆ ಬೋಧನೆ ಮಾಡ್ತಾ ಇರ್ತೀಯ ನೀನು, ಈ ದುರ್ಯೋಧನಿಗೆ ಸ್ವಲ್ಪ ಬುದ್ಧಿ ಹೇಳ್ಕೊಡು ನೀನು, ಅವ್ನು ನನ್ನ ಶಿಷ್ಯ, ತುಂಬ ಒಳ್ಳೆ, ನನಗೆ ನನಗೆ ಅವ್ನು ಕಂಡ್ರೆ ಇಷ್ಟ ಅವನಿಗೆ, ಕೆಲವು ಅವನಲ್ಲಿ ತಪ್ಪುಗಳಿದೆ, ನೀನು ಒಂಚೂರು ಅವನ್ನ ಕೌನ್ಸಿಲಿಂಗ್ ಮಾಡಿದ್ರೆ ಅವ್ನು ಸರಿಯಾದ ದಾರಿಗೆ ಬರ್ತಾನೆ ಅಂತ ಹೇಳ್ತಾನೆ. ನೀನು ಹೋಗಿ ದುರ್ಯೋಧನ ಕೃಷ್ಣ ಹೇಳ್ತಾನೆ, ನೋಡಪ್ಪ ಹಿಂಗಿರಬೇಕು ಹೀಗಿರಬೇಕು, ಇದು ಸರಿ ಇದು ತಪ್ಪು, ಈ ಥರ ಎಲ್ಲ ಹೇಳ್ತಾನೆ. ದುರ್ಯೋಧನ ಎಲ್ಲ ಕೇಳ್ಬಿಟ್ಟು ಹೇಳ್ತಾನೆ, ಕೃಷ್ಣ ನೀನು ಇದೆಲ್ಲ ಹೋಗ್ಬಿಟ್ಟು ನೀನು ಅರ್ಜುನನ್ಗೆ ಹೇಳು, ಅವ್ನು ಕೇಳ್ತಾನೆ. ಯಾಕಂದರೆ ಅರ್ಜುನ ನೀನು ಮಾತು ಕೇಳೋವನು, ನಾನು ಕೇಳೋದಿಲ್ಲ ನಾನು, ಯಾಕಂದ್ರೆ ನನಗೆ ಸರಿ ಯಾವುದು ಅಂತ ನನಗೆ ಗೊತ್ತು, ತಪ್ಪು ಯಾವುದು ಅಂತ ನನಗೆ ಗೊತ್ತಿದೆ ನನಗೆ, ಆದರೆ ನಾನು ಸರಿ ಮಾಡೋದಿಲ್ಲ, ನನ್ನ ನೇಚರ್ ಇರೋದೇ ಹೀಗೆ, ನಾನು ತಪ್ಪನ್ನೇ ಮಾಡ್ತೀನಿ, ನಾನು ನೀನು ಹೇಳಿದ್ರು ನಾನು ಬದಲಾವಣೆ ಮಾಡಲ್ಲ ಅಂತ.
ಓಕೆ
ಒಂದು ದೃಷ್ಟಿನಲ್ಲಿ ಇವತ್ತೆಲ್ಲ ನಾವೆಲ್ಲರೂ ಸಹ ದುರ್ಯೋಧನರಾಗೋಗಿದ್ದೀವಿ. ನಮಗೆ ಗೊತ್ತಿದೆ, ಈಗ ಟಿ ನಮ್ಮ ಪ್ರೇಕ್ಷಕ ವರ್ಗದವ್ರಿಗೆ ನಾವು ಕೂತ್ಕೊಂಡು ಬೋಧನೆ ಮಾಡಬೇಕಾಗಿಲ್ಲ, they know what is right what is wrong. ಆ ಡಿಸಿಷನ್ ಮೇಕಿಂಗ್ ಟೈಮ್ ಅಂತ ಬಂದಾಗ ಈಸಿ ರೂಟ್ ಯಾವುದಿದೆ ಅದನ್ನು ತೊಗೊಳ್ಳೋಣಪ್ಪ, ಏ ನಡಿ ಪರವಾಗಿಲ್ಲ, ಈ ಪ್ರಪಂಚ ಎಲ್ಲ ಹಿಂಗೆ ಇದೆ, ನಾನೊಬ್ಬ ಮಾಡಿದ್ರೆ ಏನು ಅನ್ನೋ ಒಂದು ಭಾವನೆಗೆ ನಮಗೆ ನಾವು ಸಮ ಸಮಜಾಯಿಷಿಗಳನ್ನ ಕೊಟ್ಕೊಂಡು ಆ ರೂಟ್ನಲ್ಲಿ ಹೊರಟೋಗ್ತಾ ಇರ್ತೀವಿ ನಾವು.
ಓಕೆ ಸರ್, ಇನ್ನು ಪ್ರೀತಿ ಈ ಥರ ವಿಕೃತಗಳ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಹಾರ್ಮೋನ್ಸ್ಗಳ ಬದಲಾವಣೆ ಏನಾದರೂ ಆಗ್ತಾ ಇರುತ್ತಾ ವಯಸ್ಸಿನ ಅಂತರದಲ್ಲಿ, ಅಥವಾ ಯಾರನ್ನೋ ಆಕರ್ಷಣೆ ಆಗಲಿ, ಪ್ರೀತಿಯ ಒಳಗಾಗಲಿ, ಅಥವಾ ಕಾಮದಲ್ಲಿ ಒಳಗಾಗಲಿ?
ಒಂದು ಸಂಸ್ಕಾರಯುತವಾದ ಮನಸ್ಸನ್ನು ಇಟ್ಕೋಬೇಕಾಗತ್ತೆ.
ಒಂದು ಸಾಂಸ್ಕೃತಿಕ ಚೌಕಟ್ಟಿನ ಜೊತೆಗೆ ಒಂದು ಫ್ಯಾಮಿಲಿ ಅಂದರೆ ಯಾರು, ಗಂಡ ಅಂದರೆ ಯಾರು, ಹೆಂಡತಿ ಅಂದರೆ ಯಾರು, ಎಕ್ಸ್ ಅಂದರೆ ಯಾರು, ವೈ ಅಂದರೆ ಯಾರು, ಇಷ್ಟು ನೀವು ಡೆಫಿನೇಷನನ್ನು ಹಾಕ್ಕೊಳ್ಳೇಬೇಕಾಗತ್ತೆ. ನಾವೆಲ್ಲರೂ ನಾಗರಿಕ ಸಮಾಜದಲ್ಲಿದ್ದೀವಿ. ಮೃಗೀಯ ಸಮಾಜದಲ್ಲಾಗಲಿ ಶಿಲಾಯುಗದಲ್ಲಾಗಲಿ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇವತ್ತು ಮಗು ಹುಟ್ಟಿದ್ದಕ್ಕೆ ಒಂಬತ್ತು ತಿಂಗಳ ಹಿಂದೆ ನಡೆದ ಸಂಭೋಗ ಕಾರಣ ಅಂತ ನೂರಾರು ವರ್ಷಗಳ ಕಾಲ ಮನುಷ್ಯನಿಗೆ ಗೊತ್ತಿರಲಿಲ್ಲ, ಕಾರ್ಯಕಾರಣ ಸಂಬಂಧನೂ ಗೊತ್ತಿರಲಿಲ್ಲ.
ಹ್ಮ್
ಆದರೆ ಇವತ್ತು ಹಂಗಾಗಿಲ್ಲ. ಇವತ್ತು ಐದನೇ ಕ್ಲಾಸ್ ಹುಡುಗ ನಿನಗೆ ವಾತ್ಸಾಯನ ಕಾಮಸೂತ್ರದ ಎಲ್ಲ ಅರವತ್ನಾಲ್ಕು ಭಂಗಿಗಳನ್ನು ತೋರಿಸ್ಬಿಡ್ತಾನೆ ಅವನು. ಯಾಕೆಂದರೆ ಎಲ್ಲ ಎವ್ರಿಥಿಂಗ್ is available.
Available.
ಆದರೆ ಅವನು ಹೆಂಡತಿ ಮೇಲೆ ಪ್ರಯೋಗ ಮಾಡುವಷ್ಟು ಇನ್ನೂ ಲೇಟ್ ಆಗುತ್ತೆ ಅಂತ ಎಲ್ಲೆಲ್ಲಿ ಸಿಕ್ಕುತ್ತೋ ಅಲ್ಲಲ್ಲಿ ಪ್ರಯೋಗ ಮಾಡೋಕ್ಕೆ ಹೋಗ್ತಾನೆ. ನಾನೇನು ಹೇಳೋಕ್ಕೆ ಹೋಗಿದ್ದೆ ನೋಡಿ, ನಾಗರಿಕ ಸಮಾಜದಲ್ಲಿ ನಾವಿದ್ದೀವಿ. ನಾವೆಲ್ಲರೂ ಯಾರೂ ನಮ್ಮನ್ನು ನೋಡದೇ ಇದ್ದಾಗ, character is what you are in dark ಅಂತ, ಯಾರೂ ನಮ್ಮನ್ನು ನೋಡದೇ ಇದ್ದಾಗ ನಾವು ಹೆಂಗೆ ನಡ್ಕೊಳ್ತೀವಿ ಅನ್ನೋದು ಆ ದೇಶದ ಸಂಸ್ಕೃತಿಯನ್ನು ತೋರಿಸುತ್ತೆ. ನಂಬರ್ ಒನ್. ನಂಬರ್ ಟು ನೋಡಿ, ಈ ಫೋನು ನನ್ನದು, ಆ ಫೋನು ನಿನ್ನದು, ಈ ಪೆನ್ನು ನನ್ನದು, ಆ ಪೆನ್ನು ನಿನ್ನದು, ಇದು ನನ್ನ ಕಾರ್, ಅದು ನಿನ್ನ ಕಾರ್, ಅದು ನಿನ್ನ ಮನೆ, ಇದು ನನ್ನ ಮನೆ, ಅದು ನಿನ್ನ ಹೆಂಡತಿ, ಇದು ನನ್ನ ಹೆಂಡತಿ. ಈ ನಿನ್ನದು ಮತ್ತು ನನ್ನದು ಅಂತ ಬೌಂಡ್ರಿ ಹಾಕೋದಿದೆಯಲ್ಲ, ಅದೇ ನಾಗರಿಕತೆ. ಈ ನಾಗರಿಕತೆಯ ಚೌಕಟ್ಟಿನಲ್ಲಿ ನಾವೆಲ್ಲರೂ ನಡ್ಕೊಂಬಿಟ್ರೆ ಈ ಥರದ ಪ್ರಾಬ್ಲಮ್ಸ್ ಇರೋದೇ ಇಲ್ಲ. ಎರಡನೇದು, ಭಾರತದಂಥ ಅತ್ಯಂತ ದೊಡ್ಡ ಏನು ಗ್ಯಾಂಗ್ ರೇಪ್ ಆಗೋದು ಅಂದ್ರೆ ಏನು, ಮೂರು ವರ್ಷದ ಮಗು ಮೇಲೆ ರೇಪ್ ಮಾಡೋದು ಅಂದ್ರೆ ಏನು, ಒಬ್ಳ ಮೇಲೆ ಹತ್ತು ಜನ ಸೇರ್ಕೊಂಡು ಮಾಡೋದು ಗ್ಯಾಂಗ್ ರೇಪ್ ಮಾಡೋದು ಅಂದ್ರೆ ಏನು, ಶೆಡ್ ಕರ್ಕೊಂಡು ಹೋಗಿ ಮಾಡೋದು ಅಂದ್ರೆ ಏನು, what what is this this exactly shows ನಾವು ಇಷ್ಟು ದೊಡ್ಡ ವಾತ್ಸಾಯನ ಕಾಮಸೂತ್ರ ಇಟ್ಕೊಂಡಿರುವಂಥ ದೇಶದಲ್ಲಿ ಸೆಕ್ಸ್ ಬಗ್ಗೆ ನಾವು ಯಾರಿಗೂ ಯಾ ಈಗಿನವ್ರು ಬಿಡಿ, ಈಗಿನ ಹುಡುಗರು ಅಪ್ಪ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ಕೊಡ್ತವೆ, ಅದು ಬಿಟ್ಬಿಡೋಣ. ನಾನು ಈಗಿನ ಸಮಾಜ ಅತ್ಯಂತ ಮುಂದುವರೆದಿದೆ, ಆದರೆ ನಮ್ಮ ಕಾಲದಿಂದ ನೋಡ್ಕೊಂಬಂದಾಗ ಸೆಕ್ಸನ್ನು ಬಹಳ ಮುಚ್ಚಿಟ್ಕೊಂಡು ಯಾವುದನ್ನು ನೀನು ಮುಚ್ಚಿಡ್ತೀಯೋ ಹಾಗಂತೇಳಿ ಸ್ವಾತಂತ್ರ್ಯ ಸಿಕ್ಕಿದೆ ಅಂತೇಳಿ ವೆಸ್ಟರ್ನ್ ಕಂಟ್ರೀಸ್ ಥರ, ಆ ವೆಸ್ಟರ್ನ್ ಕಂಟ್ರೀಸಲ್ಲಿ ಅದೇ ಪ್ರಾಬ್ಲಮ್, ಅಲ್ಲಿ ಸ್ವಾತಂತ್ರ್ಯ ಕೊಟ್ಬಿಟ್ರು ಅವರಿಗೆ. ಸ್ವಾತಂತ್ರ್ಯಕ್ಕೂ ಸ್ವೈರತೆಗೂ, ಸ್ವೈರತೆ ಅಂದರೆ ಸ್ವೇಚ್ಛಾಚಾರ, ಸ್ವೇಚ್ಛಾಚಾರ ಮತ್ತು ಸ್ವಾತಂತ್ರ್ಯಕ್ಕೂ ನಾವು ತಪ್ಪು. ನಾವು ಅವನು ನಮ್ಮ ಇವನು ಹೇಳ್ತಾನೆ, ಜಾನ್ ಕಾಫ್ಕಾ ಹೇಳ್ತಾನೆ, freedom is a big prison ಅಂತ. ನಿನಗೆ ಫ್ರೀಡಮ್ ಕೊಟ್ಟಾಗ ನೀನು ಹೆಂಗೆ ನಡ್ಕೊಳ್ತೀಯ, ಹೆಂಗೆ ನಡ್ಕೊಳ್ತಾ ಇದ್ದೀವಿ ಅಂತ ಈಗ ಒಂದು ತಿಂಗಳಿಂದ ಎಲ್ಲ ಟಿ ವಿಗಳಲ್ಲೂ ನೋಡ್ತಾ ಇದ್ದೀವಿ, ಎಲ್ಲ ಪೆನ್ ಡ್ರೈವ್ಗಳು ನೋಡ್ತಾ ಇದ್ದೀವಿ, ಅದು ಏನೇನು ನೋಡ್ತಾ ಇಲ್ಲ, ಏನೇನು ನೋಡಬಾರ್ದು ಕಳೆದ ಒಂದು ತಿಂಗಳಿಂದ ಇದೇ ಜೀವನನ ಅಂತ ನಮ್ಮ ನಿಮ್ಮ ವಾಹಿನಿಗಳ ಥರ ಒಂದಷ್ಟು ಒಂದಷ್ಟು ಸಂಗೀತನೋ, ಒಂದಷ್ಟು ಹೆಂಗೆ ನಡ್ಕೋಬೇಕು ಅಂತನೋ, ಸೆಕೆಂಡ್ ಪಿ ಯು ಸಿ ಹುಡುಗರಿಗೆ ಒಂದು ಮ್ಯಾಥ್ಸ್ ಹೇಳ್ಕೊಡೋದು, ಅಥವಾ ಪಂಚತಂತ್ರದ ಕಥೆ ಹೇಳ್ಕೊಡೋದು. ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ನಮ್ಮ ಅಪ್ಪ ಎಷ್ಟು ಜನ ಪಂಚತಂತ್ರದ ಕಥೆ ಹೇಳೋರು, ಶಿವಾಜಿ ಕಥೆ ಹೇಳೋರು, ಅದು ನನ್ನನ್ನು ಇವತ್ತಿನವರೆಗೂ ನಡೆಸ್ಕೊಂಬಂದಿದೆ. ಅದೇ ಮಾತು ಚಿಕ್ಕಂದಲ್ಲಿ ನಿಮ್ಮ ಮಕ್ಳಿಗೂ ಸಂಸ್ಕಾರ ಕೊಡಬೇಕಾಗಿದ್ದು ಅದನ್ನೇ. ನಮ್ಮ ಅಪ್ಪ, ನಾನು ನನ್ನ ಊರು ಬೆಳವಾಡಿ, ಒಂದು ಹಳ್ಳಿ ಹುಡುಗ ಅಂತ ಅವತ್ತು ಹುಷಾರು ಕಣಪ್ಪ, ದೊಡ್ಡ ಪಟ್ಟಣಕ್ಕೆ ಹೋಗ್ತಾ ಇದೀಯಾ ಅಂದರು.
ಏನಪ್ಪ ಅಂದೆ, ಅವ್ರು ಬರ್ಬೇಕಾದ್ರೆ ನಂಗೆ ಎರಡು ಮುತ್ತುಗಳನ್ನ ಕೊಟ್ಟು ಕಳ್ಸಿರು. ಜೇಬಲ್ಲಿ ಖಾಲಿ ಇತ್ತು, ಮುತ್ತು ಮಾತ್ರ ಕೊಟ್ಟು ಕಳ್ಸಿರು. ಮೊದಲನೇದು, ನಿನ್ನ ಮಾನ ಹೋದರೂ ಪ್ರಾಣ ಹೋಗೋಕ್ ಪ್ರಾಣ ಹೋದರೂ ಮಾನ ಹೋಗೋಕೆ ಬಿಡಬೇಡ ಅನ್ನೋದು ಮೊದಲನೇದು. ಎರಡನೇದು, ಕೈ ಬಾಯಿ ಕಚ್ಚೆ ಮೂರು ನೆಟ್ಗಿಟ್ಕೋ ಈ ಪ್ರಪಂಚ ಆಳ್ತೀಯ ಅನ್ನೋದು. ವೆರಿ ಸಿಂಪಲ್ ಇದು. ನಾನು ಇವತ್ತಿನವರೆಗೂ ನಮ್ಮ ಅಪ್ಪನ ನಡ್ಸ್ಕೊಂಬಂದಿದ್ದೀನಿ. ನನಗೆ ಅವ್ರನ್ನ ಮೀರೋಕ್ಕಾಗಲ್ಲ, ಭಾಳ ಸ್ಟ್ರಿಕ್ಟ್ ಮನುಷ್ಯ. ಚೋದಕಗಳು ವಯಸ್ಸಿಗೆ ಬಂದ ನಂತರ ನಿಮ್ಮ ಡೋಪಮೈನ್ಗಳು ಕೆಲಸ ಮಾಡುತ್ತೆ. ಡೋಪಮೈನ್ಗಳನ್ನ ಜಾಸ್ತಿ ಆಗದಂಗೆ ನೋಡ್ಕೊಳ್ಳಿ. ಆಕ್ಸಿಟೋಸಿನ್ನು ಪ್ರೀತಿಗೋಸ್ಕರ ಕೆಲಸ ಮಾಡುತ್ತೆ. ನಿಜವಾದ ಪ್ರೀತಿ ಈಗ ಸ ನಾಯಿ ಜೊತೆ ಆಟ ಆಡೋದು, ಸಣ್ಣ ಮಕ್ಕಳನ್ನ ತಬ್ಕೊಳ್ಳೋವಂಥದ್ದು, ಅದು ಪ್ರೀತಿನೇ. ಆಕ್ಸಿಟೋಸಿನ್ ಅಲ್ಲಿ ಕೆಲಸ ಮಾಡುತ್ತೆ, ಅದು ಬೇಕು ಜೀವಕ್ಕೆ. ಆಕ್ಸಿಟೋಸಿನ್ ತಾಯಂದ್ರಿಗಿರುತ್ತೆ. ಹಾಗೆಯೇ ನಿಮ್ಮ ಭಾಳ ಬೇಕಾದವ್ರನ್ನ ತಬ್ಕೊಳ್ಳೋದ್ರಿಂದ ಆಕ್ಸಿಟೋಸಿನ್ ಬಿಡುಗಡೆ ಆಗುತ್ತೆ. ಚೆನ್ನಾಗಿ ಎಕ್ಸಸೈಸ್ ಮಾಡೋದ್ರಿಂದ, ಓಡೋದ್ರಿಂದ, ಈಜೋದ್ರಿಂದ ಎಂಡಾರ್ಫಿನ್ಸ್ ಬಿಡುಗಡೆ ಆಗುತ್ತೆ. ನೀವು ಬಹಳ ಖುಷಿಯಾಗಿರ್ತೀರಿ, ಅದನ್ನ ಇಟ್ಕೋಬೇಕು.
ಓಕೆ
ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಜಾಸ್ತಿ ಆದರೆ, ಈ ಥರದ ಚೋದಕಗಳು ಜಾಸ್ತಿ ಆದರೆ ಬಹಳ ಮಾಡ್ತಾರೆ.
ಓಕೆ
ಹಾಗೆಯೇ ಹೆಂಗಸರಲ್ಲೂ ಈಸ್ಟ್ರೋಜನ್ ಮುಟ್ಟು ಶುರುವಾದ ಮೊದಲನೇ ದಿವಸದಿಂದ ಹದಿನೈದನೇ ದಿವಸಕ್ಕೆ ಓವರೇಷನ್ ಆಗುತ್ತೆ. ಅಲ್ಲಿವರೆಗೆ ಈಸ್ಟ್ರೋಜನ್ ಕೆಲಸ ಮಾಡುತ್ತೆ. ಆ ಸಮಯದಲ್ಲಿ ಅವರ ಸೆಕ್ಷುವಲ್ ಆ್ಯಕ್ಟಿವಿಟೀಸ್ ಬಹಳ ಉದ್ರಿಕ್ತರಾಗ್ತಾ ಚಾನ್ಸ್ ಇರುತ್ತೆ. ಅದಾದಮೇಲೆ ಮತ್ತೆ ಮೂವತ್ತು ದಿವಸ ಕೆಳಗಡೆ ಹೋಗ್ತಾರೆ. ದೇವರು ಎಲ್ಲ ಕಡೆ ಇದ್ದಾನಂತೆ, ಕಾಣಿಸಲ್ವಂತೆ. ಪ್ರೀತಿನೂ ಅಷ್ಟೇ, ಎಲ್ಲ ಕಡೆ ಇದೆ, ಕಾಣಿಸ್ತಾ ಇಲ್ಲ. ಆಪ್ರೇಟು ಬೇರೆ ಥರ ಮಾಡ್ದಂಗೆ ಮಾಡ್ಕೊಳ್ಳಿ ಅನ್ನೋದಷ್ಟೇ ನನ್ನ ಭಿನ್ನತಿ.
ಓಕೆ ಓಕೆ ಗುಡ್, ಒಳ್ಳೆ ಮಾತನ್ನು ಗುರುಗಳೇ. ಇನ್ನು ತಾವು ಹೇಳೋದಾಯಿತು ಅಂದರೆ ಸಂಕ್ಷಿಪ್ತವಾಗಿ ತಮ್ಮ ಒಂದು ಇದ್ರ ಬಗ್ಗೆ ಉಲ್ಲೇಖ ಅಥವಾ ಇದ್ರ ಬಗ್ಗೆ ಒಂದು ಮಾತು ಅಥವಾ ಒಂದು ಮೆಸೇಜ್ ಅಂದರೆ ಏನು?
ಖಂಡಿತವಾಗ್ಲೂ ಪ್ರೀತಿ ಪ್ರೇಮವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಇದು ದೈಹಿಕ ಮಾತ್ರ ಅಲ್ಲ, ಭಾವನಾತ್ಮಕವಾಗಿರುವಂಥದ್ದು ಮತ್ತು ಶಾರೀರಿಕವಾದಂಥ ಒಂದು ಬಯಕೆಗಳನ್ನು ಮೀರಿರ್ತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಮೊದಲನೇದಾಗಿ. ಆಮೇಲೆ ಇನ್ನೊಂದೇನಂತಂದರೆ ಇದೆಲ್ಲವನ್ನ ಮೀರಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್, ಒಂದು ಸೇಪಿಯೋ ಸೆಕ್ಷುಯಲ್ ರಿಲೇಷನ್ಶಿಪ್ ಅಂತ ಒಂದಿದೆ. ಅಂದರೆ ಈಗ ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸ್ ಆಗಲಿ, ಬೌದ್ಧಿಕವಾದಂಥ ಒಂದು ಪ್ರೌಢಿಮೆ ಆಗಲಿ, ಇದನ್ನು ಇಷ್ಟಪಟ್ಟು ಅವರನ್ನು ಅವ್ರ ಜೊತೆ ಒಂದು ಜೀವನ ಸಾಗಿಸ್ತಕ್ಕಂಥದ್ದು, ಅದರಿಂದ ಅವ್ರ ಕಡೆಗೆ ಅಟ್ರಾಕ್ಟ್ ಆಗುವಂಥದ್ದು, ಅರೋಸ್ ಆಗುವಂಥ ಒಂದು ಸಾಧ್ಯತೆಗಳು ಸಹ ಇರುತ್ತೆ. So very rarely it happens. ನನಗೆ ಪುರಾಣದಲ್ಲಿ ಒಂದು ಕಥೆ, ಈಗ ಯಾಜ್ಞವಲ್ಕ್ಯ ಮೈತ್ರೇಯಿ ಕಾತ್ಯಾಯಿನಿ ಕಥೆ ಜ್ಞಾಪಕ ಬರುತ್ತೆ. ಯಾಜ್ಞವಲ್ಕ್ಯರಿಗೆ ಕಾತ್ಯಾಯಿನಿ ಧರ್ಮಪತ್ನಿ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಬೇಕು ಬೇಡಗಳನ್ನ ಆಕೆ ನೋಡ್ಕೊಳ್ತಾ ಇದ್ಲು. ಆಕೆ ಒಳ್ಳೆ ಸದ್ಗೃಹಿಣಿಯಾಗಿ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ಲು. ಅದು ಇವ್ರಿಗೆ ಒಂದು ಇಂಟೆಲೆಕ್ಚುಯಲ್ ಒಂದು ಕಾನ್ವರ್ಸೇಷನ್ ಬೇಕಾಗಿತ್ತು, ಹೈ ಲೆವೆಲ್ ಆಫ್ ಡಿಸ್ಕಷನ್ಸು ಇನ್ನೊಂದು ಮಾಡಬೇಕಾಗಿತ್ತು. ಅದನ್ನು ಪೂರೈಸಿದವಳು ಮೈತ್ರೇಯಿ ಅವ್ರ ಜೊತೆಯಲ್ಲಿ. ಇದನ್ನ ಸೇಪಿಯೋ ಸೆಕ್ಷುಯಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಎಲ್ಲರೂ ಹೋಗೋಕೆ ಸಾಧ್ಯ ಇಲ್ಲ, ಜಸ್ಟ್ ಒಂದು ಪಾಯಿಂಟ್ ಆಫ್ ಇದಕ್ಕೋಸ್ಕರ ಹೇಳ್ತೀನಿ. ಸಾಮಾನ್ಯ ವ್ಯಕ್ತಿಗಳು ಏನು ಮಾಡಬೇಕು ಅಂದ್ರೆ, ಮೊದಲನೇದಾಗಿ ಆಕರ್ಷಿತರಾಗೋದನ್ನ ಬಿಡಿ. ಯಾರನ್ನೋ ನೋಡೋದು, ಯಾವುದೋ ಸಿನಿಮಾಗಳು ನೋಡೋದು, ಇನ್ಯಾವುದೋ ಈ ಸೆಲೆಬ್ರಿಟಿ ಕಲ್ಚರ್ನ ಫಾಲೋ ಮಾಡೋದನ್ನ ಮೊದಲು ಬಿಡಬೇಕಾಗತ್ತೆ. ಅದನ್ನು ಎಷ್ಟು ನಾವು ನೋಡ್ತಾ ಹೋಗ್ತೀವಿ, ನಾವು ನಾನು ಅವ್ರ ಥರ ಆಗಬೇಕು ಅನ್ನೋ ಒಂದು ಬೈಕೆ ಎಲ್ಲೋ ಒಂದು ಕಡೆ ಬಂದ್ಬಿಡುತ್ತೆ. ಸೊ ಬೇರೆ ಏನು ಮಾಡೋಕ್ಕಾಗದೆ ಹೋದರೂ ಸಹ ಅವ್ರು ಮಾಡಿರೋ ತಪ್ಪುಗಳನ್ನು ನಾವು ಅನುಕರಣೆ ಮಾಡಬೇಕು ಅನ್ನೋ ಒಂದು ಮನಸ್ಸು ಮನೋಭಾವ ಬಂದು ಎಲ್ಲೋ ಒಂದು ಸಣ್ಣ ಹೈ ನನಗೆ ನಾನು ತಂದ್ಕೊಳ್ಳುವಂಥ ಒಂದು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಸೊ ನಮ್ಮ ಇತಿಮಿತಿಗಳಲ್ಲಿ ಜೀವನ ಮಾಡೋಣ. ಜೊತೆಗೆ ಪ್ರೀತಿ ಅನ್ನುವಂಥದ್ದು ಒಂದು ದಿವಸದಲ್ಲಿ ಅದು ಹುಟ್ಟಿ ಬೆಳೆದು ಸತ್ತು ಹೋಗುವಂಥ ಒಂದು ಭಾವನೆ ಅಲ್ಲ, ಜೀವನ ಪರ್ಯಂತ ಇರಬೇಕು. ಇನ್ನೊಂದು ನಿಸ್ವಾರ್ಥವಾಗಿರಬೇಕು. ಈಗ ನಾನು ಈ ಕೊಡು ಕೊಳ್ಳೋ ರಿಲೇಷನ್ಶಿಪ್ ಇದ್ದಾಗ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನೋದು ಇದ್ದೇ ಇರುತ್ತೆ ಯಾವತ್ತಿದ್ರೂ ಅಷ್ಟೇ. ಸೊ ನಾ ಅದನ್ನು ಬಿಡಬೇಕು. ಈಗ ನಾನು ಒಂದು ಹೆಂಡತಿಗೆ ಪ್ರೀತಿಯಿಂದ ಏನೋ ತಂದ್ಕೊಡುವಂಥದ್ದಾಗಲಿ, ಬರ್ಡೇಗೋಸ್ಕರನೇ ಕೊಡೋದು, ವೆಡ್ಡಿಂಗ್ ಆನಿವರ್ಸರಿ ದಿವಸನೇ ಕೊಡುವಂಥದ್ದು, ಆವತ್ತು ನನ್ನ ಪ್ರೀತಿ ತೋರಿಸೋದಲ್ಲ, ಖುಷಿಗೋಸ್ಕರ ಕೊಡಿ, ಯಾವುದೋ ಒಂದು ಸಂತೋಷಕ್ಕೋಸ್ಕರ ಒಂದು ತಂದ್ಕೊಡಿ, ಯಾಕೆಗೋಸ್ಕರ ಏನೋ ಬೇಕು ಅಂತ. ಇವಳು ಅಷ್ಟೇ, ಆತನ ಬೇಕು ಬೇಡ ತಿಳ್ಕೊಂಡು ಈಕೆನೂ ಸ್ಪಂದಿಸುವಂಥದ್ದು. ಈ ರೀತಿ ಮಾಡಿದಾಗ ನಿಸ್ವಾರ್ಥತೆ ಇರುತ್ತೆ. ನೀನು ನಾನು ಮಾಡಿದ್ರೆ ನಾನೇನು ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಯಾವಾಗ ಬರುತ್ತೋ ಆ ರಿಲೇಷನ್ಶಿಪ್ಸಲ್ಲಿ ಅಭದ್ರತಾ ಭಾವ, ಇನ್ಸೆಕ್ಯೂರಿಟಿ ಮತ್ತು ಇವತ್ತೆಲ್ಲ ನಾಳೆ ಅದು ಜಾಳ ಜಾಳ ಆಗುವಂಥ ಒಂದು ಸಾಧ್ಯತೆಗಳು ಎಲ್ಲವೂ ಸಹ ಇರುತ್ತೆ. ಸೊ ಇದು ಅವರವರೇ ಅರ್ಥ ಮಾಡ್ಕೋಬೇಕು. ಗ್ರಹಿಸ್ಕೊಳ್ಳೋದಕ್ಕಾಗಲ್ಲ ಅಂತಂದರೆ ಮನೇಲಿ ದೊಡ್ಡವರು ಇರ್ತಾರೆ, ಕೌನ್ಸಿಲರ್ಸ್ ಇರ್ತಾರೆ, ನಮ್ಮಂಥವ್ರು ಇರ್ತೀವಿ, ಗುರುಗಳು ಇರ್ತೀವಿ, ಡಾಕ್ಟರ್ಗಳು ಇರ್ತೀವಿ. ನಿಮ್ಗೆ ಯಾರಲ್ಲಿ ಕಾನ್ಫಿಡೆನ್ಸ್ ಅಂತ ಅನಿಸುತ್ತೋ ಅಂಥವ್ರಲ್ಲಿ ಅಪ್ರೋಚ್ ಮಾಡಿ ಇದು ಸರಿಯಾದಂಥ ಒಂದು ಪರಿಹಾರವನ್ನು ಕಂಡುಕೊಂಡು ನಿಮ್ಮ ನಿಮ್ಮ ಜೀವನ ಸುಭದ್ರ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ ಅಷ್ಟೇ.